ನನ್ನ ಜಮೀನು ಹೋಯ್ತಲ್ಲ.
ನಾವು
ನೀ-
ನೀವೇ ನೀವು ನೀವಂತೂ ಒಳ್ಳೆಯ ಶಿಷ್ಯರಾಗಲಿಲ್ಲ.
ನೀನೇ ತೆಗ್ದದ್ದು. ಹಾ.
ಒಳ್ಳೆಯ ಶಿಷ್ಯನಾಗುತ್ತೇನೆಂದು ಒಬ್ಬ ಬಂದ್ರೆ ಅವನನ್ನು ಕಂಡು ಸಹಿಸುವುದಕ್ಕೆ ನಿಮಗಾಗಲಿಲ್ಲ.
ಹಾ. ಅವನನ್ನು ಕಂಡು ಸಹಿಸ್ಲಿಕ್ಕೆ ನಾವೇನು ಮಾಡ್ಲಿಲ್ಲ.
ನೀ ನಿಮ್ಮ ದೆಸೆಯಿಂದ ಹೋದದ್ದು, ನನ್ನಿಂದಲ್ಲ.
ನೀನೇ ಪ್ರೀತಿ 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 ಅಂತ ಅವನಿಂದ ಹೋದೆ.
ಹೌದು,
ಅವನನ್ನು ಏನಾದ್ರೂ ಮಾಡಿ ತೆಗಿಬೇಕು ಅಂತ ಹೇಳಿದ್ರೆ ಬಿಟ್ಟೆ ನೀನು.
ಹಾ, ಹಾಗೇಳು.
ಜೀವ ಸ್ವಲ್ಪ ಹಾಳಾಗಿ ಹೋಗ್ತಿದ್ದ, ಬಿಡ್ಲಿಲ್ಲ ನೀನು. ಹೌದಾ?
ಹಾ ಹಾ, ಬೇಕು.
ಅಪ್ಪಯ್ಯ ನಂಗೆ ಅವ್ ಬೇಕು, ಅಪ್ಪಯ್ಯ ನಿನಗೆ ಅಪ್ಪ ಸತ್ರು ಅಡ್ಡಿಲ್ಲ, ಅವ್ ಬೇಕು ಅಂತ ಹೇಳಿದ ಹೌದಾ?
ಇಲ್ಲ ಇಲ್ಲ, ಅಪ್ಪನನ್ನು ಉಳಿಸಿಕೊಂಡಿದ್ದೇನೆ ನಾನು.
ಅದ ಅಪ್ಪನ ಉಳಿಸಿಕೊಳ್ಳೋದು ಹೇಗೆ? ಅಪ್ಪ ಪಾಪ ಗೊತ್ತಿಲ್ಲ ಹೇಳ್ತು, ಮಗಳೇ ನಾನು ನಿನಗೆ
ಹಾ,
ಬಿಡಿ ಆಗ್ತದೆ, ಏನ್ ಮಾಡುದು?
ಅದು ಗಡಿಬಿಡಿ, ಆದಷ್ಟು ಬೇಗ ಮನೆಗೆ ಹೋಗು.
ಹಾ
ಒಂದರ ಬದಲಿಗೆ ನಾಲ್ಕು, ನಾಲ್ಕಲ್ಲ ನೂರು ಸೀರೆ ತಂದು ಕೊಡ್ತೇನೆ ನಿನಗೆ, ನೀ ಬೇಸರ ಮಾಡ್ಕೊಳ್ಳೋದು
ಹಾ,
ನೀ ರಾಜ ರಾಜಕುಮಾರಿ, ನೀ ನಿನ್ನಲ್ಲಿ ಇರುವುದೆಲ್ಲ ಚಿನ್ನದ ಅಂಚುಗಳುಳ್ಳದ್ದು, ಜಡೆಗಳುಳ್ಳದ್ದು.
ನೋಡಿ. ಹೌದಾ? ನಿನಗೆ ಅದೇ ಬೇಕು ಅಂತಂದ್ರೆ ಮೈ
ಎಂತದ್ದು ಮುಟ್ಟುದೆಂತದಕ್ಕೆ? ನಾವು ಬ್ರಾಹ್ಮಣ, ನಾನೀಗ ಸ್ನಾನ ಮಾಡಿಕೊಂಡು ಬಂದದಷ್ಟೇ ಕರ್ಮ.
ನೀನ್ ನೀ ಆಗ ನನ್ನ ಕರೆದು ಮೈ ಮುಟ್ಟ ಹೊರತೆ ಅಡ್ಡಿಲ್ಲಲ್ಲ?
ಅದಾಗುತ್ತದೆ, ಇದಾಗುತ್ತದೆ.
ಹಾ, ಅದ ಅದಾಗ್ತದೆ.
ನಾವು ಮುಟ್ಟಬಹುದು,
ಹಾ,
ಅಲ್ಲ
ಗೊತ್ತಾಯ್ತಲ್ಲ? ನೀವು ಮುಟ್ಲಿಕ್ಕಿಲ್ಲ.
ಅಡ್ಡಿಲ್ಲ,
ಮುಟ್ಟರೆ
ನೋಡು, ಅದಕ್ಕೆ ಹೇಳ್ಬೇಕಲ್ಲ ನಿನಗೆ.
ನಿನಗೆ ಲಾಭವೇ ಆಯ್ತು.
ನೋಡು, ಮಡಿಯವನನ್ನ ಮೈಲಿಗೆ ಅವ ಮುಟ್ಟಿದ್ರೆ ಏನಾಗ್ತದೆ?
ಹಾ ಹಾ, ಮೈ ಮೈಗೆ ಹಾಳಾಗ್ತದೆ.
ಮಡಿಯ ಹಾಳಾಗ್ತದೆ. ಅದೇ ಮಡಿಯವ ಮೈಲಿಗೆಯವನು ಮುಟ್ಟಿದ್ರೆ ಮೈಲಿಗೆ ಮಡಿಯಾಗುದಿಲ್ಲ.
ಹಾ, ಅದಾಗುದಿಲ್ಲ.
ಹಾಗಿದ್ರೆ ಮೈಲಿಗೆ ಹೆಚ್ಚು ಶಕ್ತಿ ಉಳ್ಳದ್ದು ಅಂತ ಆಗ್ಲಿಲ್ವಾ? ನೋಡಿ, ಈಗ ಮಡಿ ಮೈಲಿಗೆ ಮಡಿಯನ್ನು ಮುಟ್ಟಿದ್ರೆ ಮಡಿ ಹಾಳಾಗ್ತದೆ. ಅದೇ ಮಡಿಯವ ಮೈಲಿಗೆಯನ್ನು ಮುಟ್ಟಿದ್ರೆ ನೀವು ಮಡಿಯಾಗುದಿಲ್ಲ ಅಂತ ಹೇಳಿದ್ರೆ ಮೈಲಿಗೆ ಹೆಚ್ಚು ಅಂತ ಆಗ್ಲಿಲ್ವಾ?
ಹಾಗಲ್ಲ, ಮೈ ಮೈಲಿಗೆ ಹೆಚ್ಚಾಗುವ ಕ್ರಮ ಹಾಗಲ್ಲ ಅದು ಹೇಳಿದ್ದು, ಗೊತ್ತಾಯ್ತಲ್ಲ?
ಎಂತದು? ಹ ಹ್ಮ್
ಎಲ್ಲೇ ಇರಲಿ, ಯಾರಾದ್ರೂ ಹೋಗಿ ತೀರ್ಥಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ನೀರಿಗೆ ತೀರ್ಥ ಹಾಕು, ಆವಾಗ ನೀರು ತೀರ್ಥ ಆಗುತ್ತದೆ.
ಹಾ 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 ಹಾ. ಇಲ್ಲ, ಈಗ ನಮ್ಮಲ್ಲಿ ನಮ್ಮಲ್ಲೆಲ್ಲ ಹಾಗಲ್ಲ.
ಹಾಗೆ ಎಂತದ್ದು?
ಆ ತೀರ್ಥಕ್ಕೆ ನೀರು ಹಾಕ್ತಾ ಇರುದು ಸಾಕಾಗುದೇ ಇಲ್ಲ. ಒಂದ್ ಒಂದ್ ತುಳಸಿ ತುಳಸಿ ಕೊಂಬು ಒಂದಿದ್ರೆ ಸಾಕು, ಅದಕ್ಕೆ ಮತ್ತೆ ನೀರು ಹಾಕುದು ಕೊಡುದು, ನೀರು ಹಾಕುದು ಕೊಡುದು.
ಅದೇ ಅದೇ ಬ್ರಾಹ್ಮ ಇಲ್ಲ, ಬ್ರಾಹ್ಮಣ ಅದೇ ಬ್ರಾಹ್ಮಣರು ಹೇಳುವ ತೀರ್ಥಕ್ಕೂ ನೀವು ರಾಕ್ಷಸರ ತೀರ್ಥಕ್ಕೂ ವ್ಯತ್ಯಾಸ ಬಹಳ ಉಂಟು. ನೀವು ನಿಮಗೆ ಅದೇ ಯೋಚನೆ ಆಗುದು.
ತೀರ್ಥಕ್ಕೆ ಎಷ್ಟು ಲಕ್ಷ ಅದೆಲ್ಲ ಬಲ್ಲ.
ನೀವು
ಈಗ ಅದೆಲ್ಲ ತೀರ್ಥ ಎಲ್ಲುಂಟು.
ತೀರ್ಥ ಅಲ್ಲಲ್ಲ, ತೀರ್ಥದ ಕತೆ ಮತ್ತೆ ನೋಡುವ.
ಹಾ,
ಈಗ
ಅವಳಿಗೆ ಇಷ್ಟು ಬೇಗ ತೀರ್ಥದ ನೆನಪು ಮಾಡಬೇಡ.
ಅದೇ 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 ನೀವು ನಿಮ್ಮ ರಾಕ್ಷಸರ ಜಾತಿಗೆ ಹಾಗೆ ನಿಮಗೆ
ಅವಳಿಗೆ ಒಂದು ಸ್ವಲ್ಪ ಹೊತ್ತಾದ್ರೆ
ಯಾಕೆ ಕೇಳು, ನಿನಗೆ ಲಾಭವೇ ಆಯ್ತು.
ಏನು ಎಂತ ಲಾಭ?
ಹೋದದ್ದು ಒಂದು ಸೀರೆ, ಬರುವುದು ನಾಲ್ಕೆಂಟು ಸೀರೆ.
ಹಾ,
ಯೋಚನೆ ಮಾಡಿ ಅಲ್ಲಿ ಸೀರೆ ಕೊಡ್ತಾರೆ ಅಂತ ಹೇಳಿದ್ಲು ಅವಳು.
ಅಯ್ಯೋ, ಅದು ಇವಳು ಮನೆಗೆ ಹೋದ ಮೇಲೆ ಅಲ್ವಾ?
ಹೌದು,
ಅಷ್ಟರವರೆಗೆ ನಾನೆಂತ ಮಾಡುದೆ? ನಾನು ಹೀಗೆ ಇರುವುದೇನೆ?
ಬಾರಿ ಎಂತ ಆಗುತ್ತದೆ, ಎಂತ ಆಗುತ್ತದೆ?
ಒಟ್ಟು ನಾವು ಹೆಣ್ಮಕ್ಳಲ್ವೇನೆ? ನಿನ್ ಸುತ್ತ ನಿನ್
ಮಾನ ಮರ್ಯಾದೆ ಸತ್ತವಳೆ.
ಹ?
ಹಾ,
ಹಾಗಲ್ಲ.
ನಾವೆಲ್ಲ ಹೆಣ್ಮಕ್ಳಲ್ವೇನೆ?
ಹ,
ನಿನ್ ಸುತ್ತ ನೀನ್ ನಮಗೆ ನೋಡ್ಲಿಕ್ಕೆ ಆಗದ್ರೆ ಮತ್ತೆ ಯಾರು ನೋಡುದೇ ಇಲ್ಲ.
ನಿಮಗೆಂತದ್ದು ನನಗೆ ನೋಡಿಕೊಳ್ಳಿಕ್ಕೆ ಆಗುದಿಲ್ಲ ಕರ್ಮ.
ಅದೇ ಅದಕ್ಕೆ ಹೇಳ್ತೀನಿ, ನಾವು ನಿನ್ ಸುತ್ತ ಹೀಗೆ ಸುತ್ತಾ ಹೋಗ್ತೇವೆ, ಈ ಭೂಮಿ ಸುತ್ತುತ್ತದೆ ಹೇಳಿದ ಹಾಗೆ ನೀ ಮಾಡ್ತಾ ಮನೆ ಹೋಗುವ, ಹಾಗೆ ಮನೆ ಹೋಗುವ.
ಹಾ ಹಾ ಹಾ, ಹಾಗಾಗುತ್ತದ?
ಮನೆ ನಿನ್ ಸಿಟ್ಟು ನೋಡುದು ಯಾಕೆ? ಮನೆ ಹೋದ್ಮೇಲೆ ಕೊಡ್ತೇನೆ, ಒಂದಲ್ಲ ಎರಡಲ್ಲ ನಾಲ್ಕಲ್ಲ ನೂರು ಕೊಡ್ತೇನೆ ಅಂತ ಹೇಳಿದ್ನಲ್ಲ.
ನೀನು ನಾನು ಯಾರು, ನೀನು ಯಾರು ಅಂತ ಎಚ್ಚರ ಉಂಟಾ?
ಹೌದೇ? ನಾನು ನಿನ್
ಶ್ರೇಷ್ಠ ಭೂಸುರ!
ಶ್ರೇಷ್ಠ ಭೂಸುರ ತನುಜೆ ವಸನವನುಂಟೆ ವಸನವನುಂಟೆ ನೀನೀಗ ಧಮ ಖಳ ಸತಿ ಹುಟ್ಟೆ ನೀನೀಗ ದಮ ಕಳಸತಿ ಮುಟ್ಟೆ ಹೇಸಿಗೆ ಅದ ಹೇಸಿಗೆ ಮಾತುಗಳು ನಿನಗೆಷ್ಟೇ ಬೇಡ. ಮುಟ್ಟನಿ ಮಾತುಗಳೆಷ್ಟೇ ನಿನಗೆ, ಮಾತುಗಳು ಎಷ್ಟೇ ನಿನಗೆ.
ಏನೇ
ಒಂದಲ್ಲ ನಾಲ್ಕು ಕೊಟ್ಟು ನೂರು ಕೊಟ್ಟು ನೂರು ಕೊಟ್ಟು
ಅಹ ಅಹಂಕಾರದ ಮಾತುಗಳನ್ನು ಆಡ್ತಾ ಇದ್ದೀಯೇನೆ?
ಅಹಂಕಾರಕ್ಕಲ್ಲ, ನಿನ್ನ ಸಮಾಧಾನ ಪಡಿಸ್ಲಿಕ್ಕೆ.
ಎಲ್ಲ ಗೊತ್ತಾಗುತ್ತದೆ.
ಹಾ
ಅಂದ್ರೆ ಎಂತದ್ದು, ನಾ ನೀನು ಉಟ್ಟದ್ದು ಸಾಮಾನ್ಯ ಒಂದು ಹತ್ತಿಯ ಬಟ್ಟೆಯ ಸೀರೆ.
ಹಾ
ನಿನ್ ನೀನು ಅರಮನೆಗೆ ಹೋದಾಕ್ಷಣ ಕೊಡುವುದು ಚಿನ್ನದ ಅಂಚುಗಳುಳ್ಳಂತ ಜರತಾರಿ ಸೀರೆಗಳನ್ನು.
ಹಾ ಜರಿ ಸೀರೆ, ಜರಿ ಸೀರೆ.
ಅಂದ್ರೆ ನಮ್ಮದು ಕಡಿಮೆ, ನಿನ್ನದು ಹೆಚ್ಚು. ಮರ್ಯಾದೆ ಕೊಡ್ತಾ ನಿನಗೆ ಹೇಳ್ತಾ ಇರುವುದು, ನಾವು ಬ್ರಾಹ್ಮಣರು ಉಡುವುದು ಬಟ್ಟೆಯ ಹತ್ತಿಯ ಬಟ್ಟೆಯಾಗಿರ್ಲಿ, ಬ್ರಾಹ್ಮಣರು ಉಡುವುದು ಮಡಿ.
ಯಾರಿಗೆ ಹೇಳಿದ್ರೆ ಅಂತದೆಲ್ಲ ಹೇಳ್ಬೇಡಿ. ಮತ್ತಲ್ವಾ? ಓಹೋ. ಹ್ಮ್
ಅದಕ್ಕೆ ಎಷ್ಟು ಗೌರವ ಉಂಟು ಗೊತ್ತಾ ನಿನಗೆ?
ಅದೇ ಹೇಳಿದ್ನಲ್ಲ, ಅದು ಅದಕ್ಕಿಂತ ಮೈಲಿಗೆ ಹೆಚ್ಚು ಅಂತ ಹೇಳಿದ್ನಲ್ಲ ಈಗ.
ಹಾ, ಮೈಲಿಗೆ ನೀನು ಹೆಚ್ಚಿರುವಂತದ್ದು.
ಅದಕ್ಕೆ ಮತ್ತೆ
ಆ ಬಟ್ಟೆಯನ್ನು ನನ್ನ ಬಟ್ಟೆಯನ್ನು ನೀವು ಉಡುವುದು ಬಿಡು, ನಿಮಗೆ ಮುಟ್ಟುವ ಅಧಿಕಾರವೂ ಇಲ್ಲ.
ಹಾ
ಮಾತ್ರ ಅಲ್ಲ, ನಿನ್ನ ಸೀರೆಯನ್ನು ನಾನು ಉಡಬೇಕು.
ಹಾ ಆ ನಮ್ದುಂಟಲ್ಲ, ಬೇರೆ ತೆಗೆಸ್ಕೊಡುವಲ್ಲ ನಾವು.
ನಾನು
ಎಂತ ಎಂತ
ಎಂತ
ಗುರುಗಳಿಗೆ ಗೊತ್ತಿಲ್ಲ. ಕಚೆ ಹೋಗಿ ಕೆಲವು ದಿವಸ ಆಯ್ತಲ್ವೇನೆ?
ಇದು ಯಾರು ಯಾರು
ಕಚೆ ಹೋಗಿ ಕೆಲವು ದಿವಸ ಆಯ್ತಪ್ಪ. ಏನು
ಅದೇ ಹೇಳಿದ್ದಲ್ಲ, ರಾಕ್ಷಸರಾದ ನಿಮ್ಮ ಸಂಸ್ಕಾರಕ್ಕೆ ಅಷ್ಟೇ ಯೋಚನೆ ಆಗುವುದು.
ಅಲ್ಲ, ನಮ್ಮ ಸಂಸ್ಕಾರಕ್ಕೆ ಏನಾಗಲ್ಲ, ನಿಂಗೆ ನೋಡಿ ಇಷ್ಟು ಬೇಗ ಹೂವೇ ಬಂದಿತ್ತು ಯಾಕೆ?
ಯಾಕೆ ಬಂತು ಗೊತ್ತಾ? ಒಂದು ಬೀಭತ್ಸ ಅಂತ ಒಂದು ರಸ ಉಂಟು, ಆ ಹೇಸಿಗೆ ಆಗುವುದು.
ಹಾ ಹೌದು. ಹಾ
ನಿಮಗೆ ಖಾರದ ರಸ ಗೊತ್ತು ಬಿಟ್ಟರೆ ಮತ್ತೆ ನಿಮಗೆ ಬೀಭತ್ಸ ರಸ ಎಲ್ಲ ನಿಮಗೆ ಗೊತ್ತಿಲ್ಲ ನಿಮಗೆ.
ಅಲ್ಲ, ಆ ಖಾರದ ರಸ ಆದ್ಮೇಲೆ ಮತ್ತೆಲ್ಲ ಬರ್ತದೆ, ನಮ್ಗೆ ಗೊತ್ತಾಗುದಿಲ್ಲ, ಎದುರಿದ್ದವ್ರಿಗೆ
ಹಾ,
ಆ ರಸ ರಸದ ಅನುಭವ ಇರುವುದೇ ನಮಗೆ ಬಿಡು.
ಗೊತ್ತಾಗ್ತದೆ.
ಹೌದದು ಹೇಳಿದ್ದು, ಬೀಭತ್ಸ ಹೇಸಿಗೆ ಆಗುವುದು.
ಹ್ಮ್ ಹಾ ಹಾ ಹಾ
ಯಾಕೆ ಗೊತ್ತಾ? ಮನುಶಾಸ್ತ್ರ ಏನು ಹೇಳ್ತದೆ? ಒಬ್ಬರು ಉಂಡ ತಟ್ಟೆ, ಒಬ್ಬರು ಮೆಟ್ಟಿದ ಪಾದರಕ್ಷೆ, ಒಬ್ಬರು ಧರಿಸಿಕೊಳ್ಳುವ ಬಟ್ಟೆ, ಇದನ್ನು ಇನ್ನೊಬ್ಬರು ಧರಿಸಿಕೊಳ್ಳಕೂಡದು, ಹಾಕಿಕೊಳ್ಳಕೂಡದು ಅಂತ ಮನುಶಾಸ್ತ್ರವೇ ಉಂಟು.
ಹಾ ಹ್ಮ್ ಹ್ಮ್ ಹ್ಮ್
ಅಂತ ಶಾಸ್ತ್ರವೇತ್ತರ ಮನೆತನದವರು ನಾವಿರುತ್ತಾ, ಬ್ರಾಹ್ಮಣರಾಗಿರುತ್ತಾ ಮತ್ತೊಬ್ಬರ ಬಟ್ಟೆಯನ್ನು ಮುಟ್ಟುವುದೇನೆ, ಉಡುವುದೇನೆ?
ಹಾ ಹಾ ಓಹೋ, ಹಾಗಾಗಿ
ಹೌದೇನೆ? ಹಾಗಾಗಿ ನಿನ್ನ ಬಟ್ಟೆಯನ್ನು ಮುಟ್ಟುವುದಕ್ಕೂ ನನಗೆ ಹೇಸಿಗೆ ಆಗುತ್ತದೆ. ಅರ್ಥ ಆಗುತ್ತದೆ. ಇನ್ನೊಬ್ಬರದನ್ನು ಮುಟ್ಟಬಾರದು, ಮತ್ತೊಬ್ಬರದನ್ನು ಬಳಸಿಕೊಳ್ಳಬಾರದು, ಕಸಿದುಕೊಳ್ಳಬಾರದು.
ಹಾ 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 ಯಾವಾಗ?
ಈ ಎಚ್ಚರಿಕೆ ಬರೋದು ಯಾವಾಗ? ಮಕ್ಕಳಿಗೆ ಅಪ್ಪ ಅಮ್ಮ ಬುದ್ಧಿ ಹೇಳಿದ್ರೆ ನಿನ್ನಪ್ಪನಿಗೆ ತಲೆ ಸರಿ ಉಂಟೇನೆ?
ಹಾ
ರಾಕ್ಷಸರ ಜಾತಿಯಲ್ಲಿ ಹುಟ್ಟಿಕೊಂಡವ ನಾಯಿಯ ಹಾಗೆ ಸ್ವರೂಪ ಜ್ಞಾನ ಇಲ್ಲದಿದ್ದವನು, ಅವನದ್ದು ಬೇಕು, ಮತ್ತೊಬ್ಬರದ್ದು ಬೇಕು, ಇನ್ನೊಬ್ಬರದ್ದು ಬೇಕು ಅಂತ ಅಧಮ ರಾಕ್ಷಸನ ಮಗಳು ನೀನು. ನಿನಗೆ ಎಂತ ಬುದ್ಧಿ ಏನೇ?
ಹೊರಡುವುದೇತಕ್ಕೆ ಹೊರಡುವುದೇತಕ್ಕೆ ಅನ್ವಯ ಪಿತನಿ ದೊರೆಗರ ಸಾಗಿದನು, ಪಿತನಿ ದೊರೆಗರ ಸಾಗಿದನು.
ಕರೆಯೋಡಿದ ಮುಂದೆ ಪರಮುಸ್ತ ನೀನು.
ಏನಂತೆ
ನಿನ್ನಪ್ಪ ಅಧಮ ರಾಕ್ಷಸ.
ಇಷ್ಟೊತ್ತಿನವರೆಗೆ ಸಹಜ ಸಿಟ್ಟು ಬರುವುದು ಯಾಕೆ?
ಹಾ
ಕಳ್ಕೊಂಡವರಿಗೆ ಸಿಟ್ಟು ಬರುವುದು ಸಹಜ.
ಹೌದು
ಹ್ಮ್
ಮತ್ತೆ ಅವಳ ಪರಿಸ್ಥಿತಿಯಲ್ಲಿ ಇದ್ದವರಿಗೆ ಯಾರಿಗೂ ಸಿಟ್ಟು ಬಂದ್ರೆ ಸಹಜವೇ.
ಹೌದಪ್ಪ.
ಅದಕ್ಕೆ ಸರಿಯಾಗಿ ನಾವು ಸಿಟ್ಟು ಮಾಡುವುದಿಲ್ಲ, ಸಮಾಧಾನ ಪಡಿಸಬೇಕು ಎನ್ನುವ ಕಾರಣಕ್ಕಾಗಿ ಹೇಳಿದೆ.
ಹಾ,
ಆದ್ರೆ ಏನಂದ್ರೆ ನೀನು ನಮ್ಮ ವಿಷಯಕ್ಕೆ ಮುಗಿಸ್ಲಿಲ್ಲ, ಅಪ್ಪನ ವಿಷಯದವರೆಗೆ
ನಿನ್ನ ಅಹಂಕಾರಕ್ಕೆ ಬೆಂಕಿ ಬಿತ್ತು ಅಂತ ಹೇಳಿ.
ಅಪ್ಪನವರೆಗೂ ಅಪ್ಪನವರೆಗೂ ಹೋಯ್ತಲ್ಲ, ಅಪ್ಪನವರೆಗೂ ಹೋಯ್ತಲ್ಲ.
ಬಂದ. ಅಬ್ಬಾ. ಏ
ಹಾ,
ದೈತ್ಯರಾದ್ರೂ ಬೇಕು, ಅವರ ಕೊಡುಗೆ ಭೂಲೋಕಕ್ಕೆ ಸಾಕಷ್ಟು ಉಂಟು. ನಿನ್ನಪ್ಪ ಕರ್ಪೂರ ಕೊಳತ ಹೆಣ ತಿನ್ನುವವ.
ಹೌದು, ನಾವು ಹೆಣ ತಿಂತೇವೆ, ಮಾಂಸ ತಿಂತೇವೆ, ಹಂದಿ ತಿಂತೇವೆ, ದನ ತಿಂತೇವೆ, ಕೋಳಿ ತಿಂತೇವೆ, ಕೊಳತ ತಿಂತೇವೆ.
ಹಾ ಹಾ ಯಾರಿಗೆ?
ಬಾಯಿ ನೀರು ಬಂತು ನಿಮಗೆ ಅಲ್ಲ, ನಾವು ಕೋಳಿ ತಿಂತೇವೆ, ಮೀನು ತಿಂತೇವೆ, ನಿಮ್ಗೆ ನೀರು ನಿಮ್ ಅದೇ ಹೇಳಿದ್ರು ನಾನು.
ಬಾ. ಕೋಳಿ ಸುದ್ದಿ ಹೇಳಬೇಡ, ಎಣಿಸಿದ್ರೆ ಬಾಯಲ್ಲಿ ನೀರು ಬರ್ತದೆ.
ಹಾ, ವಾಕರಿಕೆ.
ವಾಕರಿಕೆಗೆ ನಿಮಗೆ ಗೊತ್ತಾಗುದಿಲ್ಲ ನಿಮಗೆ ಕರ್ಮ.
ಅದೇ ಅವಳಿಗೆ ಬರ್ದಿದ್ರು ನಂಗೆ ಬಂದ್ರು ಬಂತ.
ಹೌದು, ನಾವು ಹುಟ್ಟ ಕರ್ಪೂರ ನೀನು ಹೇಳಿದ ಹಾಗೆ ಅದನ್ನು ತಿನ್ನುವುದು ನಮಗೆ ಹಕ್ಕು.
ಹಾ ರಾಕ್ಷಸರೇ. ಅಯ್ಯೋ, ಹೇಗೆ ತಿಂತೀಯ ಅದನ್ನ?
ಆದ್ರೆ ಅದೇ ಹೇಗೆ ತಿಂದಿ,
ಹಾ, ಒಂದು ಸರಿ ತಿಂದು ನೋಡಿ, ನಿಂಗೆ ಗೊತ್ತಾಗ್ತದೆ ಹೇಗೆ ತಿನ್ನೋದು ಅಂತ ಹೇಳಿ.
ಏ ಹೇಗೆ ತಿಂದಿ, ಹೇಗೆ
ಹಾ
ಹಾ
ತಿಂದಿ, ಹಲ್ಲಲ್ಲಿ ತಿನ್ನೋದು, ಅಲ್ಲಿ ಬಾಯಲ್ಲಿ ತಿನ್ನೋದು, ಹಲ್ಲಲ್ಲಿ ಕಚ್ಚಿ ಕಚ್ಚಿ ಎಳೆದು
ಅಯ್ಯಯ್ಯೋ, ಬಿಡ ಕೊಡೋದು ಅದೆಲ್ಲ ಏನು ಪಾಪ ಶಾಂತ.
ಆ ಒಳಗಿರುವ ರಸ ತೆಗೆಯುವಾಗ ಏನು
ಯಾಕೆ ಹೇಳ್ತೀನಿ ಮತ್ತೆ?
ಬಾಯಿ ತಡ್ಕೊಳಿಕ್ಕಾಗುದಿಲ್ಲ ನಿಮಗೆ. ಏ ನಾವು ಅದೇ, ಆದ್ರೆ ನನ್ನಪ್ಪ ಯಾರು?
ಹಾ ನಿನ್ನಪ್ಪ ಕೊಳತ ರಾಕ್ಷಸ
ಗುರುಜಾಂಗುಲಕ್ಕೆ ಅಧಿಕಾರಿ ನನ್ನಪ್ಪ.
ಹಾ,
ಮಹಾರಾಜ ಮಹಾರಾಜ.
ಎಷ್ಟು ಸಂಖ್ಯೆಯಲ್ಲಿ ನನ್ನ ಅಪ್ಪನ ಅನುಯಾಯಿಗಳಿದ್ದಾರೆ, ದಶಕೋಟಿ ಕರ್ಬೂರರು.
ಹ್ಮ್ ದಶಕೋಟಿ ಕರ್ಪೂರ. ಹಾ
ಹಾಗಿರುವಾಗ ಅಂಥವರಿಗೆ ಅಧಿನಾಯಕನೆನಿಸಿರುವಂತಹ ನನ್ನ ಅಪ್ಪನ ವಿಷಯವಾಗಿ ನೀನು ಹೇಳ್ತೀಯ ಅಂತಾದ್ರೆ ಜಾಗ್ರತೆ ಜತನ.
ಹ್ಮ್ ನಿನ್ನಪ್ಪ ಎಷ್ಟು ಎತ್ತರದಲ್ಲಿರುವವ?
ನನ್ನಪ್ಪ ಮೇಲೆ ಕುಳಿತುಕೊಳ್ಳುವ.
ಎತ್ರ
ಹಾ
ಈಗ ನಿನ್ನಪ್ಪನ ಸುದ್ದಿ ಹೇಳ ನಾನು.
ನನ್ನ ನನ್ನಪ್ಪ
ಹೇಳಲೇಬೇಕು ನೋಡು. ಈಗ ಅವಳ ಅಪ್ಪನ ಸುದ್ದಿ ನಿಮ್ಮಪ್ಪನ ಸುದ್ದಿ ಹೇಳಿದ್ದಾಳಲ್ಲ, ನೀವು ಬಿಡಬಾರ್ದು. ಅವಳ ಅಪ್ಪನ ಸುದ್ದಿ ತೆಗಿಬೇಕು, ಹೇಳ್ಬೇಕು.
ಅವಳಪ್ಪನ ಸುದ್ದಿ ಹೇಳ್ತಾನೆ. ಏ ಹೇಳ್ದಲ್ಲ ನೀನು
ಹಾ
ಹಾ
ನನ್ನಪ್ಪನ ವಿಷಯವಾಗಿ ಮಾತನಾಡುವುದಕ್ಕೆ ಅಧಿಕಾರವೇ ಇಲ್ಲ ನಿನಗೆ.
ಹಾ
ಎಂತ?
ನಾವು ಹೇಳಿದಿಲ್ಲ ಹಾಗೆ ತಿಂತೇವೆ, ಹೀಗೆ ಮಾಡ್ತೇವೆ, ಹಾಗೆ ಮಾಡ್ತೇವೆ ಅಂತ.
ಹಾ
ನಾವು ಕೊಟ್ಟದ್ದನ್ನ ತಗೊಳ್ಲಿಕ್ಕಾಗ್ತದೆ ನಿನಗಲ್ವಾ?
ಕೊಟ್ಟದನ್ನು ತಗೊಳ್ಳುವುದಕ್ಕಂತ ಹೇಳಿದ್ರೆ ದಕ್ಷಿಣೆಯನ್ನು ಕೊಡಲೇಬೇಕು. ಮಾಡಿರುವಂತ ಕರ್ಮಾಂಗಕ್ಕೆ ಸರಿಯಾಗಿ ಯಾವನೇ ಒಬ್ಬ ಯಜಮಾನನಾದವನು ಕೊಡುವುದು ಅವನಿಗೆ ಅವನಿಗೆ ವಿಧಿತವಾದ ಕರ್ಮ. ಅದು ಕೊಡದಿದ್ರೆ ನಿಮಗೆ ದೋಷ, ನಮಗಲ್ಲ ಆಗುತ್ತದೆ.
ಹಾಗೆ ನಾವು ಕೊಟ್ಟದ್ದು ನಿಮಗೆ ಆಗಬಹುದು, ನಾವು ತಿನ್ನುವುದು ಮಾತ್ರ ದೋಷ ಅಂತ ಹೇಳುದು ನೀನು.
ಹಾ
ಅದಕ್ಕೆ ಮಡಿ ಆಗುದಿಲ್ಲ.
ಏ ನನ್ನಪ್ಪ ಹೇಳಿದ್ನಲ್ಲ, ನನ್ನ ಅಪ್ಪ ಎತ್ತರದಲ್ಲಿ ಸಿಂಹಾಸನದ ಪೀಠದ ಮೇಲೆ ಕುಳಿತಿರುವಾಗ ನಿನ್ನ ಅಪ್ಪ ಒಬ್ಬ ಬದನೆಕಾಯಿ ಗುತ್ತಿನ ಭಟ್ಟ,
ಏನು ಮೇಲೆ ಕೂತ್ಕೊಳ್ಳುವ? ಹಾ
ಹಾ ಹೌದು, ಅವನ ಕಣ್ಣು ಸರಿ ಇದ್ರ ಎಲ್ಲಿ
ಅವನು ಹೀಗೆ ಮಾಡ್ತಾ ಬರುವುದು. ಅಯ್ಯೋ, ಒಂದು ಕಣ್ಣು ಸರಿ ಇಲ್ಲ ಮತ್ತೆ ಅವನಿಗೆ, ಒಂದು ಬಂದು ಕೆಳಗೆ ಕೂತ್ಕೊಳ್ಳುವುದು. ಅಯ್ಯೋ ಜಿ ಹಾ
ಅಲ್ಲ ನಿನಗೆ ಅಲ್ಲ ನಿನಗೆ ನಾಲಿಗೆ ತಿರುಗುತ್ತದಲ್ಲ ಭಟ್ರಿಗೆಲ್ಲ ಬೈಯುವುದಕ್ಕಿಂತ.
ಕೆಳಗಿಂದ ಎಲ್ಲಿ?
ನಾಲಿಗೆ ಹೇಗೂ ತಿರುಗುತ್ತದೆ ನನಗೆ.
ದೇವರ ಬ್ರಾಹ್ಮಣರಿಗೆ ಬೈತಾಳ ಅವಳು.
ಸರಿಯಾದ ಬ್ರಾಹ್ಮಣರನ್ನು ಬೈಯುವುದಿಲ್ಲವಾಗಿತ್ತು.
ಹಾ
ನಿನ್ನ ಅಪ್ಪ ಕಳ್ಳ ಭಟ್ಟ ಅವ, ನಿನ್ನ ಅಪ್ಪ ಕಳ್ಳ ಭಟ್ಟ, ಅವನಿಗೆ ಬೈತೇನೆ ನಾನು.
ಹೌದೌದು.
ಯಾಕೆ?
ಹಾ
ಅವನಿಗೆ ಕಣ್ಣು ಸರಿ ಇಲ್ಲ, ಅದ್ರ ಜೊತೆಗೆ ಅವ ಮಾಡಿದ್ದೆಲ್ಲ ಅನಾಚಾರದ ಅನುಮಾನ ಇಲ್ಲ.
ಹಾ, ಕಣ್ಣು ಸರಿ ಇಲ್ಲ, ಮಂಡಿಯು ಸರಿ ಇಲ್ಲ.
ಕೆಲವು ನಿನ್ನಪ್ಪನಪ್ಪ ಒಂದ್ ಒಬ್ಬರಿಂದ ಬ್ರಾಹ್ಮಣರ ಕುಲಕ್ಕೆ ಕೆಟ್ಟ ಹೆಸರು ಬರ್ತದೆ.
ಒಬ್ಬನಿಂದ
ನಿನ್ನಪ್ಪನಂತ ಮೊದಲು ಸಾಯ್ಬೇಕವ.
ದೇವ್ರೇ, ಸತ್ ಸತ್ತವರನ್ನು ಉಳಿಸುವಂತ ಮೃತ ಸಂಜೀವಿನಿ ವಿದ್ಯೆ ಹೊಂದಿಯಂತ ಶುಕ್ರಾಚಾರ್ಯ.
ಏ ಹಾ, ಮೃತ ಸಂಜೀವಿನಿ ಹೋಯ್ತಲ್ಲ, ನಿನಗೆ ನೀನು ನಿನ್ನೆ
ಹಾ ಹೋಯ್ತಲ್ಲ, ನಾನಲ್ಲ, ನೀವು ನೀವಂತೂ ಒಳ್ಳೆಯ ಶಿಷ್ಯರಾಗಲಿಲ್ಲ. ಒಳ್ಳೆಯ ಶಿಷ್ಯನಾಗುತ್ತೇನೆಂದು ಒಬ್ಬ ಬಂದ್ರೆ ಅವನನ್ನು ಕಂಡು ಸಹಿಸುವುದಕ್ಕೆ ನಿಮಗಾಗ್ಲಿಲ್ಲ.
ಅವನನ್ನು ಕಂಡು ಸಹಿಸ್ಲಿಕ್ಕೆ ನಾವೇನು ಮಾಡ್ಲಿಲ್ಲ.
ನಿಮ್ಮ ನಿಮ್ಮ ದೆಸೆಯಿಂದ ಹೋದದ್ದು, ನನ್ನಿಂದಲ್ಲ.
ನೀನೇ ಪ್ರೀತಿ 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 ಅಂತ ಅವನಿಂದ ಹೋದೆ.
ಹೌದು,
ಅವನನ್ನು ಏನಾದ್ರೂ ಮಾಡಿ ತೆಗಿಬೇಕು ಅಂತ ಹೇಳಿದ್ರೆ ಬಿಟ್ಟೆ ನೀನು.
ಹಾ, ಹಾಗೇಳು.
ಜೀವ ಸ್ವಲ್ಪ ಹಾಳಾಗಿ ಹೋಗ್ತಿದ್ದ, ಬಿಡ್ಲಿಲ್ಲ ನೀನು. ಹೌದಾ?
ಹಾ ಹಾ, ಬೇಕು.
ಅಪ್ಪಯ್ಯ ನಂಗೆ ಅವ್ ಬೇಕು, ಅಪ್ಪಯ್ಯ ನಿನಗೆ ಅಪ್ಪ ಸತ್ರು ಅಡ್ಡಿಲ್ಲ, ಅವ್ ಬೇಕು ಅಂತ ಹೇಳಿದ ಹೌದಾ?
ಇಲ್ಲ ಇಲ್ಲ, ಅಪ್ಪನನ್ನು ಉಳಿಸಿಕೊಂಡಿದ್ದೇನೆ ನಾನು.
ಅದ ಅಪ್ಪನ ಉಳಿಸಿಕೊಳ್ಳೋದು ಹೇಗೆ? ಅಪ್ಪ ಪಾಪ ಗೊತ್ತಿಲ್ಲ ಹೇಳ್ತು, ಮಗಳೇ ನಾವು ನಿನಗೆ ಅನಿವಾರ್ಯ ಆಯ್ತಾಗ ಏನಲ್ಲ.
ಆ ಇಲ್ಲ, ಅಲ್ಲವೇ ಅಲ್ಲ, ನೀ ಸುಮ್ಮನೆ ತಿರುಚುವುದಕ್ಕೆ ಹೋಗಬೇಡ ಆ ಪ್ರಸಂಗವನ್ನು.
ಹಾ, ಯಾಕೆ ಎಂತದ್ದು?
ನನ್ನಪ್ಪ ಸ್ಪಷ್ಟವಾಗಿ ಹೇಳಿದ್ದಾನೆ, ಒಂದೋ ನಾನು ಉಳಿಯುತ್ತೇನೆ ಅಥವಾ ಅವ ಉಳಿಯುತ್ತಾನೆ, ಯಾರು ಬೇಕು?
ಹಾ ಹೌದಾ? ನಂಗೆ ಇಬ್ರು ಬೇಕಪ್ಪ.
ಆ ಬುದ್ಧಿವಂತಿಕೆ ಅಲ್ಲ,
ಇದೆಲ್ಲ ಯಾರಿಗೆ ಬುದ್ಧಿವಂತ ಕಲಿಸುದು ನೀನು? ಅದು ಎಲ್ಲರೂ ಹೇಳುದಷ್ಟೇ, ನಿಂಗೆ ಅಪ್ಪ ಬೇಕಾ ಅಮ್ಮ ಬೇಕು, ಸಣ್ಣ ಮಗುನಲ್ಲಿ ಕೇಳು, ನಂಗೆ ಇಬ್ರು ಬೇಕು ಅಂತ ಹೇಳ್ತಾನೆ. ನೀ ಯಾರಿಗೆ ಹೇಳುದು ಮಗ?
ಆ ಅದೇ ಮುಕ್ತತನ ಅಂತ.
ಹಾ, ಅದ ಮುಗ್ಧ ಕಾಲ, ಅದೆಲ್ಲ ಬುದ್ಧಿವಂತಿಕೆ ಯಾರಿಗೆ ಕಲಿಸೋದು ನೀನು?
ಅದಕ್ಕೆ ಅದ ಆ ಅಲ್ಲ, ಹಾಗಾದ್ರೆ ಮಗುವಿನಲ್ಲಿ ಅಸೂಯೆ ಉಂಟುತ್ತಾಗುತ್ತದೆ.
ಹಾ ಹಾ
ನೀ ಹೇಳಿದ ವಾಕ್ಯವನ್ನೇ ತಗೊಂಡ್ರೆ ಮಗುವೊಂದು ನನಗೆ ಇಬ್ಬರು ಬೇಕು ಅಂತ ಹೇಗೆ ಮುಕ್ತಳಾಗಿ ಕೇಳ್ತದೋ, ನನ್ನಲ್ಲಿ ಇದ್ದದ್ದು ಇಬ್ಬರಲ್ಲಿ ಮುಕ್ತವಾದಂತ ಪ್ರೀತಿಯೇ.
ಹಾ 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 ಹಾ
ಕಾರಣ ಎಂತದ್ದು? ಸುತ್ತಲಿನ ವಾತಾವರಣ ನಿಮ್ಮ ರಾಕ್ಷಸರಿಂದ ಕೂಡಿದ್ದ ಕಾರಣಕ್ಕೋಸ್ಕರವಾಗಿ ದೇವಭೂಮಿಯಿಂದ ಬಂದಿರುವಂತಹ ಆ ಕಚನ ಸದ್ಗುಣಾದಿಗಳು ನನ್ನನ್ನು ಆಕರ್ಷಿಸಿತು.
ಹಾ
ಆ ಕಾರಣಕ್ಕೋಸ್ಕರವಾಗಿ ಉಳಿಸಿಕೊಳ್ಬೇಕು ಅಂತ ಕೇಳಿದೆ.
ಓಹೋ, ಹಾಗಿದ್ರೆ ಹಾ ಹಾ ನಮಗೆ ಕೆಲಸ, ನಮಗೆ ಕೆಲಸವೇ ಅದು.
ನೀವು ನಿನ್ನಪ್ಪ ನಿನ್ನಪ್ಪ ಆ ಕಚನನ್ನು ಕೊಂದು ಸುಟ್ಟು ಭಸ್ಮ ಮಾಡಿ ಅವನ ಹೊಟ್ಟೆಯೊಳಗೆ ಅಲ್ಲ, ಇರ್ಲಿ ಇರ್ಲಿ.
ಹಾ
ಹಾಗಾದ್ರೆ ನಿಮ್ಮ ಕೆಟ್ಟತನಕ್ಕೆ ಆ ವಿದ್ಯೆ ಹೋದದ್ದೇ ಹೊರತು ನನ್ನ ಹಠದಿಂದ ಹೋದದ್ದಲ್ಲ ಅದು.
ನಮ್ ನೋಡು, ನಾವು ಕೆಟ್ಟವರೇ ಹೌದು ಅಂತಾದ್ರೆ ನಿನ್ನಪ್ಪ ಆ ವಿದ್ಯೆಯ ಮೂಲಕವಾಗಿ ನಮಗೆ ನಮ್ಮ ಕುಲಕ್ಕೆ ಒಳಿತು ಮಾಡಬೇಕು ಅಂತ ಬಂದಿದ್ದಾನೆ.
ಹೌದು,
ಹಾಗಿದ್ರೆ ನಿನ್ನಪ್ಪನ ಧ್ಯೇಯ ಧೋರಣೆಗಳೇ ತಪ್ಪು ಅಂತ ಹೇಳುದ ನೀನು?
ಅಲ್ವೇ ಅಲ್ಲ.
ಅಲ್ಲ ಅಂತಾದ್ರೆ ನಾವು ಹಾ ಹಾ ದಯವಿಟ್ಟು ಅದಕ್ಕೆ ಹೇಳಿದ್ದು ನಾನು.
ನಮ್ಮಪ್ಪ ನಮ್ಮಪ್ಪ ದೈತ್ಯ ಗುರು. ಆ ಏನು
ಹಾಗಿದ್ರೆ ನಮ್ಮನ್ನು ಕೊಡಬೇಕೆನ್ನುವ ಕಾರಣಕ್ಕಾಗಿ ಕಾದಿಟ್ಟಂತಹ ವಿದ್ಯೆಯನ್ನ ನಿನ್ನ ಎದೆ ಮೇಲೆ ಹಾಕೊಂಡಿಲ್ಲ ನೀನು ಪಾಪಿ.
ಆ ನನ್ನದ ಮೇಲೆ ಹಾಕಿಕೊಂಡದ್ದಲ್ಲ, ನಿನ್ನಪ್ಪನೇ ತೆಗೆದದ್ದು.
ಅವ ದೇವತೆಗಳು ದೇವತೆಗಳು ಅದನ್ನ ಕದ್ದು ಪಡಿಬೇಕೆನ್ನುವ ಕಾರಣಕ್ಕಾಗಿ ಕಚನನ್ನ ಆ ರೀತಿಯಾಗಿ ಕಳಿಸಿಕೊಟ್ಟಿದ್ದು. ಆ ಹಾ
ಒಂದು ವೇಳೆ ಒಂದು ವೇಳೆ ನನ್ನದ್ದೇ ತಪ್ಪು ಅಂತ ಆಗದಿದ್ರೆ ನನ್ನಪ್ಪ ನಿನ್ನಪ್ಪನಿಗೆ ಶಾಪ ಕೊಟ್ಟದ್ದಾದ್ರೆ ಯಾಕೆ?
ಹ್ಮ್
ನಿನಗೆ ದೇವಲೋಕ ಸ್ಥಿರವಾಗಿ ಸಿಗದೆ ಹೋಗ್ಲಿ ಅಂತ ಆ ಶಾಪ ನಿನ್ನಪ್ಪನಿಗೆ ಫಲಿಸಲಿಲ್ವಾ?
ಅದು ಹಾಗೆ ಯಾವ
ಹಾಗಾದ್ರೆ ನಿನ್ನಪ್ಪ ತಪ್ಪು ಮಾಡಿದ ಅನ್ನೋದು ಸ್ಪಷ್ಟ ಆಗಲಿಲ್ವ ಅಲ್ಲಿ?
ಒಂದ್ ಹೇಳ್ತಾನೆ ಕೇಳು, ಅದು ಹಾಗೆ ನೀವು ಯಾವಾಗಲೂ ನಿಮ್ಮವರಿಗೆ ನೀವು ಶಾಪ ಕೊಟ್ಟು ಇನ್ನೊಬ್ರಿಗೆ ಶಾಪ ಕೊಟ್ಟರೆ ಆಗುದೇ ಗೊತ್ತು.
ಮತ್ತೆ
ನೀವು ನಿಮ್ಮ ನಿಮ್ಮ ಒಳಗೆ ಏನು ನಿಮ್ಗೆ ಎಲ್ಲ ಹೊಂದಾಣಿಕೆ ನಿಮಗೆ.
ಯಾಕೆ ಇಲ್ಲ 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 ಇಲ್ಲವೇ ಇಲ್ಲ, ಇಲ್ಲ,
ನಾವು ಯಾಕೆ ನಾವು ಅನುಭವಿಸುವ ಅದನ್ನು ಆರೋಪಿಸಿಕೊಳ್ಳಬಹುದಾದ ಸಾಮರ್ಥ್ಯವನ್ನು ಹೊಂದಿದವರು.
ಇಲ್ಲವೇ ಇಲ್ಲ.
ನೋಡಿದೆ ನೀನು ದೇವತೆಗಳನ್ನು ಇಟ್ಟುಕೊಂಡಿಬೇಕಾದ್ರೆ ಬ್ರಾಹ್ಮಣರು ಇಟ್ಟುಕೋ, ದೈತ್ಯರು ರಾಕ್ಷಸರಷ್ಟು ಸಾಹಸವನ್ನು ಮೆರೆದವರು ಯಾರಿದ್ದಾರೆ ಪ್ರಪಂಚದಲ್ಲಿ?
ಸಾಹಸವಂತಿದ್ದಾರೆ.
ಅವರಿಗಿರುವಂತಹ ತಾಳ್ಮೆ, ಅವರು ಮಾಡಿದಷ್ಟು ವರ್ಷಗಳ ತಪಸ್ಸು ಯಾರಿದ್ದಾರೆ?
ಏ ದೇವ್ರೆ,
ಅದನ್ನು ನಾವು ಸಹಿಸಿಕೊಳ್ತಾ ಇರುವ ಕಾರಣಕ್ಕಾಗಿ ಶಾಪ ಕೊಡುದು ಇವರು. ಇವ ತಗೊಳ್ತಾನೆ ಪಾಪ.
ಹೌದಪ್ಪ.
ಅವ ನಮ್ಮ ಅಪ್ಪನಿಗೆ ಪಾಪ ಬುದ್ಧಿಲ್ಲ, ಗುರುಗಳೇ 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 ಗುರುಗಳೇ.
ಅಂದ್ರೆ ಅಂದ್ರೆ ಇದು ಹೇಗೆ ಗೊತ್ತಾ? ಅಲ್ಲಲ್ಲ, ಇದು ಹೇಗೆ ಗೊತ್ತಾ?
ಹಾ ಎಂತದ್ದು?
ಹಗಲಿಡೀ ದುಡಿದು ರಾತ್ರಿಯಲ್ಲಿ ಮನೆಯಲ್ಲಿ ಸುಖವಾಗಿ ನಿದ್ರಿಸುವ ದೊಡ್ಡ ವಿಷಯ ಅಲ್ಲ.
ಹಾ ಹಾ
ರಾತ್ರಿ ಇಡೀ ಎಚ್ಚರಿದ್ದು ಕಳ್ಳತನ ಮಾಡ್ತಾನಲ್ಲ, ಎಂತ ದೊಡ್ಡ ಸಾಹಸವನದ್ದು, ರಾತ್ರಿ ಇಡೀ ನಿದ್ದೆ ಬಿಡ್ತಾನೆ, ಆ ಕಳ್ಳನಷ್ಟು ದೊಡ್ಡ ಕಳ್ಳನಷ್ಟು ಕೆಲಸ ಮಾಡುವ ಮತ್ತೊಬ್ಬ ಇದ್ದಾನೆ ಅಂತ ಹೇಳಿದಾಗ ಆಗ್ಲಿಲ್ವೇ ನೀವು ರಾಕ್ಷಸರು ಮಾಡುವಂತ ಸಾಹಸ, ರಾಕ್ಷಸರು ಮಾಡುವಂತ ತಪಸ್ಸು ಲೋಕ ಕಲ್ಯಾಣಕ್ಕ, ಲೋಕ ಕಲ್ಯಾಣಕ್ಕ ಅದು.
ಹಾ ಆ ನೋಡು, ನೋಡು ಪ್ರತಿಭೆ, ನೋಡು ಪ್ರ ಅದು ನಮ್ಮ ಕಲ್ಯಾಣಕ್ಕೆ.
ಆ ಹಾಗೆ ಹೇಳು.
ಹಾ,
ಹಾಗಾದ್ರೆ ತಪಸ್ಸು ಎನ್ನುವುದು, ತಪಸ್ಸು ದಾನ ತ್ಯಾಗಗಳಿರುವುದು ಲೋಕ ಕಲ್ಯಾಣಕ್ಕೆ ಹೊರತು ವ್ಯಕ್ತಿಗೋಸ್ಕರವಾಗಿ ಅಲ್ಲ.
ಲೋಕ ಕಲ್ಯಾಣವೇ ಆಗಿದ್ರೆ ನಿಮ್ಮಪ್ಪ ಹಾಗೆ ನಾವು ಸ್ವಾರ್ಥಿಗಳು ಅಂತಂದ್ರೆ ಯಾಕೆ ನಿಮ್ಮಪ್ಪ ಈ ಕಡೆ ಬಂದ?
ಮತ್ತೆ ಆ
ಅವನು ದೇವತೆಗಳ ಕಡೆಗೆ ಹೋಗ್ಬೋದಿತ್ತಲ್ಲ.
ಅದೇ ಹೇಳಿದ್ದು. ಇಲ್ಲ, ದೇವತೆಗಳ ಕಡೆ ಹೋಗ್ಲಿಲ್ಲ.
ಹಾ, ಅಲ್ಲಿ ಸ್ವಾರ್ಥ ಉಂಟು ಅವನದ್ದು. ಆ ಕಾರಣಕ್ಕಾಗಿ ಅವನು ಈ ಕಡೆಗೆ ಬಂದದ್ದು. ಅವನಿಗೆ ದೇವಗುರುವಿನ ಪಟ್ಟ ಸಿಕ್ಕಲಿಲ್ಲ ಎನ್ನುವ ಕಾರಣಕ್ಕಾಗಿ ಅವನ ಮೇಲೆ ಹೊಟ್ಟೆ ಕಿಚ್ಚಿಗೆ ಇಲ್ಲಿ ಬಂದುಕೊಂಡು ನಮಗಾದ್ರೂ ಗುರು ಅಂದ್ರೆ ಒಟ್ಟಾರೆಯಾಗಿ ನಿಮಗೆ ಬೀಜ ಬೇಕು.
ಆ ಆ ಅಲ್ಲ,
ಬಂದ ಸತ್ಯ ಹೇಳ, ನಾವು ಕೊಟ್ಟದ್ದು ನಿಮಗೆ ಕರೆದು ಇರ್ಲಿ, ಒಂದು ಬೀಜ ನಿಮಗೆ ಇರ್ಲಿ. ಹಾ, ಯಾಕೆ?
ಇಲ್ಲಿ ಕೇಳು, ನಿನ್ನ ಅಪ್ಪಯ್ಯ ನನ್ನ ಅಪ್ಪನಿಗೆ ಕೊಟ್ಟು ನನ್ನಪ್ಪ ದೊಡ್ಡವನಾದದ್ದಲ್ಲ.
ಹಾ
ಹಸನಾದಂತಹ ಭೂಮಿಯಲ್ಲಿ ಬೇಕಾದ ಹಾಗೆ ಕೃಷಿ ಮಾಡಿ ಬೆಳೆಯನ್ನು ಬೆಳೆಯುವಂತ ಒಂದು ಸಾಧಾರಣ ರೈತ ರೈತ ಅವನಿಗೆ ಉತ್ತಮ ಕೃಷಿಕ ಅಂತ ನಾವು ಬಿರುದು ಕೊಡಬೇಕಾದದ್ದಿಲ್ಲ.
ಹಾ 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 ಇಲ್ಲಪ್ಪ.
ಪಾಷಾಣದಲ್ಲಿಯೂ ಬಂಜರು ಭೂಮಿಯಲ್ಲಿ ಕಠಿಣ ಸಾಧನೆಯನ್ನು ಮಾಡಿ ಉಳುಮೆ ಮಾಡಿ ಯಾವಾತ ಬೆಳೆ ಬೆಳೆಯುತ್ತಾನೆ ಅವನಿಜವಾದಂತಹ ಕೃಷಿಕ ಅಂತ ಅನ್ನಿಸಲ್ಪಡುತ್ತಾನೆ.
ಹಾ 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 ಓಹೋ.
ನಮ್ಮ ನಮ್ಮಲ್ಲಿದ್ದಂತಹ ಗುರುಕುಲದಲ್ಲಿರುವಂತಹ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಪಡೆಯುತ್ತಾರೆ, ಅದು ದೊಡ್ಡ ವಿಷಯ ಅಲ್ಲ.
ಹಾ ಹಾ
ಯಾಕಂತ ಹೇಳಿದ್ರೆ ನಾವು ಗುರುಮಠಕ್ಕೆ ಸೇರಿಸಿಕೊಳ್ಳುವಾಗಲೇ ನಿಮ್ಮಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತಿದ್ದ ವಿದ್ಯಾರ್ಥಿಗಳು ಮಾತ್ರ ನಮ್ಮಲ್ಲಿ ಪ್ರವೇಶಕ್ಕೆ ಅನುಕೂಲ, ಅದಕ್ಕಿಂತ ಹೆಚ್ಚಿದ್ದ ವಿದ್ಯಾರ್ಥಿಗಳು ನಾವು ಪಡ್ಕೊಳ್ಳುವುದಿಲ್ಲ ಅಂತ ಹೇಳುವುದು.
ಹಾ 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 ಹಾ
ಮತ್ತೆ ನಮ್ಮಲ್ಲಿ ನೂರಕ್ಕೆ ನೂರು ಫಲಿತಾಂಶ ಅಂತ ಹೇಳುವುದು ಅದಲ್ಲ.
ಹಾ ಹಾ
ದಡ್ಡರಲ್ಲಿ ದಡ್ಡರನ್ನು ಹುಡುಕಿ ತೆಗೆದು ಅವರನ್ನು ಉತ್ತಮನಾದಂಥ ವಿದ್ಯಾರ್ಥಿಯನ್ನಾಗಿ ರೂಪಿಸ್ತಾನಂತಾದ್ರೆ ಅವನಿಜವಾದ ಉತ್ತಮ ಶಿಕ್ಷಕ ಅಂತ ಅನ್ನಿಸಲ್ಪಡ್ತಾನೆ.
ಹಾ ಹಾ ಹೌದಾ?
ನನ್ನಪ್ಪನ ತಡೆ ನಾನು ಹೇಳ್ತೇನೆ, ನನ್ನಪ್ಪನ ಸಾಧನೆ ಅದು.
ಹಾ ಹ್ಮ್
ಸಾವಿರಾರು ವರ್ಷಗಳ ಕಾಲ ಶಿವನ ಹೊಟ್ಟೆಯನ್ನು ಹೋಗಿ ಸೇರಿಕೊಂಡು ಮೃತ ಸಂಜೀವಿನಿ ವಿದ್ಯೆಯನ್ನು ಪಡೆದ.
ಹ್ಮ್ ಹಾ
ದೇವತೆಗಳ ಹತ್ರ ಯಾಕೆ ಹೋಗ್ಲಿಲ್ಲ? ದೇವತೆಗಳು ಅಮೃತವನ್ನು ಕುಡಿದವರು.
ಹಾ ಯಾಕೆ ಹೇಳ್ತೇನೆ ನೋಡಿ.
ಅಮೃತವನ್ನು ಕುಡಿದು ಸಾಯದೇ ಇರುವವರ ಹತ್ರ ತನ್ನ ವಿದ್ಯೆಯನ್ನು ತೋರಿಸಲಿಕ್ಕಾಗುತ್ತದ?
ಹಾ
ಕತ್ತಲೆಯಲ್ಲಿ ಹುಟ್ಟಿ ಕತ್ತಲೆಯಲ್ಲಿ ಬದುಕಿ ಕತ್ತಲೆಯಲ್ಲಿ ಸಾಯುವಂತ ರಾಕ್ಷಸರ ಉದ್ಧಾರ ಮಾಡುತ್ತೇನೆ ಅಂತದ ಒಂದು ತ್ಯಾಗ ಮನೋಭಾವದಿಂದ ಬಂದ್ರೆ ಈ ರೀತಿಯಲ್ಲಿ ಬೊಗಳ್ತೀರ?
ಹಾ ಹಾ ಬುದ್ಧಿವಂತ ವಿದ್ಯಾರ್ಥಿಗಳಿಗೆ ಹೇಳಿಕೊಡುವುದಕ್ಕೆ ಇವರಲ್ಲಿ ಏನೂ ಇಲ್ಲ, ಅವರೆಲ್ಲ ಕಲ್ತಾಗಿದೆ, ಅವರು ನೂರಕ್ಕೆ ನೂರು ತಗೊಳ್ಳುವವರು.
ಆ
ಯಾರು ತಗೊಳ್ಳೋದು ನೂರಕ್ಕೆ ಹತ್ತು ತಗೊಳ್ದಿದ್ದವರು ನಾನು ಕೊಡ್ತೇನೆ ಅಂತ ಎಂತದೊಂದು ಹಿಡ್ಕೊಂಡು ಬಂದಿದ್ದಾನೆ ನಿಮ್ಮ ಅಪ್ಪಯ್ಯ.
ಅಲ್ಲ, ಅದೇ ಹೇಳಿದ್ದು
ಅದಲ್ಲ ಅಂತ ಆದ್ರೆ ಈಗ ದೇವತೆಗಳಲ್ಲಿ ಅವರು ಪಡೆದಿದ್ದಾರೆ, ಹೌದಾ? ಅಮೃತವನ್ನು ಕುಡ್ದಾಗಿದೆ.
ಆಗಿದೆ.
ಹಾಗಾಗಿ ನಿಮ್ಮದಕ್ಕೆ ಬೆಲೆ ಇಲ್ಲ, ನಿಮ್ಮದಕ್ಕೆ ಬೆಲೆ ಬಂದದ್ದಲ್ಲಿ ಪಾಪದವರು ನಾವಿದ್ದೇವಲ್ಲ, ಹಾಗಾಗಿ ನಮ್ಮ ಕಡೆಗೆ ಬಂದ್ಕೊಂಡು ನಿಮ್ಮ ವ್ಯಾಪಾರ ಶುರುವಾಯ್ತು.
ಯಾಕೆ ಅಲ್ಲ,
ಅದಲ್ಲದೆ ಹೋದ್ರೆ ನಿಮ್ಮ ಬಂಡವಾಳ ಇರುವುದು ಅಷ್ಟೇ, ಅಲ್ಲಿ ಅಲ್ಲಿ ಬೆಲೆ ಇಲ್ಲ ಅಂತ ಆದ್ಮೇಲೆ ಇಲ್ಲಿ ಬಂತು ನಿಮ್ಮ ವ್ಯಾಪಾರಕ್ಕೆ.
ಅಲ್ಲಿ ಹಾಗಾದ್ರೆ ಈಗ ನೀನೇ ಹೇಳು, ಈಗ ಆ ಬಂಡವಾಳಕ್ಕೆ ಬೆಲೆ ಇಲ್ಲ ಅಂತ ಆದ್ರೆ ಸಾವಿರಾರು ವರ್ಷ ಶಿವನ ಕುರಿತಾದ ತಪಸ್ಸಿಗೇನು ಬೆಲೆ?
ಹಾ ಹಾ
ಈಗ ರಾಕ್ಷಸರು ತಪಸ್ಸು ಮಾಡೋದು ವಿಶೇಷ ಹೇಳ್ತೀಯಲ್ಲ, ಈ ತಪಸ್ಸಿಗೇನು ಬೆಲೆ ಹಾಗಾದ್ರೆ?
ಅದಲ್ಲ, ಹೌದು, ಬೆಲೆ ಇಲ್ಲ ಅಂತಲ್ಲ, ಬೆಲೆಗೆ ನಿಮ್ಮ ಅಪ್ಪ ಪ್ರತಿಫಲ ಪಡ್ಕೊಂಡಿದ್ದಾನೆ.
ಆ ಪ್ರ
ಆ ಪ್ರತಿಫಲದ ಮೂಲಕವಾಗಿ ತನ್ನ ಸ್ವಾರ್ಥದ ಬೇಳೆ ಬಯಸಿಕೊಳ್ಳುವುದಕ್ಕೆ ಜಾಗ ಹುಡುಕ್ತಾ ಇದ್ದಾನೆ ಈಗ ಅಷ್ಟೇ.
ಇಲ್ಲ,
ಅವನಿಗೆ ಅಲ್ಲಿ ಜಾಗ ಸಿಗ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಇಲ್ಲಿ ಬಂದುಕೊಂಡು ಜಾಗ ಸಿಗ್ತದೋ ಅಂತ ಅದನ್ನು ಹಿಡ್ಕೊಂಡು ತೋರಿಸಿದ ಹಾಗೆ ಈಗ ಕೊಡ್ತೇನೆ ಈಗ ಕೊಡ್ತೇನೆ ಅಂತ ನಮ್ಮಪ್ಪ ಪಾಪ ಹೆಡ್ಡ, ಹೌದಾ ಗುರುಗಳೇ, ಹೌದಾ ಗುರುಗಳೇ, ಹೌದಾ ಗುರುಗಳ, ನೀನ್ ನಿನ್ನೆ ಅದನ್ನ ಹಾಕೊಂಡೆ ಕಡೆಗೂ.
ಆ ಹಾಗಾದ್ರೆ ಹೇಳು, ನಿನ್ನಪ್ಪ ಹೆಡ್ಡ ಅಂತ ನಿನ್ನ ಬಾಯಿಂದಲೇ ಬಂತು.
ಹಾ ಹಾ
ಹೆಡ್ಡನನ್ನಾದರೂ ಕುರುಜಾಂಗುಲದ ಅಧಿಕಾರಿಯಾಗಿ ಇಷ್ಟು ವರ್ಷ ಉಳಿಸಿದ ಅಂತ ಆದ್ರೆ ನನ್ನಪ್ಪನ ಯೋಗ್ಯತೆ ಎಷ್ಟು ನೋಡು. ಈಗ ಅದೇ ಇರುವುದು.
ಹೆಡ್ಡ ಅಂತ ಹೆಡ್ಡ ಅಂತ ಹೇಳಿದ್ ಯಾಕೆ?
ಹಾ
ನಿನ್ನಪ್ಪನ ವಿದ್ವತ್ತಿನ ಎದುರಿನಲ್ಲಿ ಮತ್ತೆ ನಿನ್ನ ಅಪ್ಪನಿಗೆ ಎಷ್ಟೋ ಗೊತ್ತುಂಟು ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ ಪಾಪ ನಮ್ಮಪ್ಪ.
ಹಾ ಹಾ ಹಾಗೆ ಹಾಗೆ ಹಾಗೆ.
ಯಾವಾಗಲೂ ಹಾಗೆ. ಒಂದು ವಿಷಯ ಹೇಳ್ಬೇಕು ನಿಮಗೆ, ಒಬ್ರು ಕೆಲವರು ಪರಿಪೂರ್ಣರು, ನಮ್ಗೆ ಎಲ್ಲ ಗೊತ್ತುಂಟು, ಅವ್ರಿಗೆ ಏನು ಗೊತ್ತಿರುವುದಿಲ್ಲ.
ಏನು? ಹ್ಮ್
ನಂಗೆ ನನ್ಗಿಂತ ಸಣ್ಣವರಿಲ್ಲ, ನನಗೇನು ಗೊತ್ತಿಲ್ಲ ಅಂತಿದ್ದವನಿಗೆ ಇಡೀ ಪ್ರಪಂಚದ ಅರಿವಿರ್ತದೆ.
ಹ್ಮ್
ನಮ್ಮ ಅಪ್ಪನಿಗೆ ಪ್ರಪಂಚವನ್ನು ಆಳುವಂತಹ ಯೋಗ್ಯತೆ ಇದ್ದೂ ಸಹಿತವಾಗಿ ಎಷ್ಟೊತ್ತು ಬ್ರಾಹ್ಮಣರಲ್ವೇ, ಅವರು ತಿಳಿದವರಲ್ವೇ, ಅವರು ತಪಸ್ವಿಗಳಲ್ವೇ, ಅವರು ದೊಡ್ಡವರು ಎನ್ನುವ ಒಂದು ಔದಾರ್ಯ, ಅದ್ರ ಜೊತೆಗೆ ಅವನ ದೊಡ್ಡ ಗುಣ ನಿನ್ನಪ್ಪನ ದೊಡ್ಡ ಮರಿದು.
ಗೊತ್ತಿರ್ತದೆ. ಹ್ಮ್ ಹೌದು. ಅಯ್ಯೋ ಅಯ್ಯೋ ಅಯ್ಯೋ. ಹಾ, ದೊಡ್ಡದಲ್ಲ, ಸ್ವಾರ್ಥ ಇರುವಂಥದ್ದು.
ಹಾ, ಹೆಡ್ಡ ಅಂತ ಹೇಳಿ ಒಟ್ಟಾರೆಯಾಗಿ ಹೆಡ್ಡ ಅನ್ನೋ ಅರ್ಥ ಕೊಟ್ಟದ್ದಲ್ಲ ನಾನು.
ಅಲ್ಲದೆ ಅಲ್ಲದಿದ್ರೆ ಪುರೋಹಿತನ ಸ್ಥಾನದಲ್ಲಿ ಇಟ್ಟುಕೊಳ್ತಲೇ ಇರಲಿಲ್ಲ. ಇಲ್ಲದಿದ್ರೆ ನೀವು ರಾಕ್ಷಸರು
ನಮ್ಗೆ ಯಾರು ಪುರೋಹಿತರು ಬರುವುದೇ ಇಲ್ಲ. ಹಾಗಾಗಿ ನೋಡಿ ಇವರು ಪುರೋಹಿತರು ಬಂದದ್ದು.
ಅಲ್ಲ.
ಈಗ ನಮ್ಮ ಪುರೋಹಿತರ ಅವಶ್ಯಕತೆ ಇರಲಿಲ್ಲ, ಇವರು ಬಂದ್ಕೊಂಡು ನಾವು ಪುರೋಹಿತರು ಆಯ್ತು.
ಉಪ ಉಪಕಾರ ಮಾಡಿ ನಿಮಗಂತಲ್ಲ, ನಿನ್ನ ಹಿರಿಯರಿಗೆ.
ಹ್ಮ್ ಹ್ಮ್
ಹಿರಿಯ ಆದಿದೈತ್ಯರ ಕಾಲದಿಂದಲೂ ಶುಕ್ರಾಚಾರ್ಯರ ಗುರುಗಳು. ನಿನ್ನಪ್ಪ ಇತ್ತೀಚಿನವ.
ಆಯ್ತಪ್ಪ, ಆಯ್ತು, ದೇವ್ರ ಒಳ್ಳೇದಾಗ್ಲಿ.
ಹಾಗಾದ್ರೆ ರಾಕ್ಷಸ ಕುಲಕ್ಕೆ ಶುಕ್ರಾಚಾರ್ಯ ಗುರು ಇದ್ದಾನೆ.
ಆಗ್ಲಿಯಪ್ಪ, ಇರ್ಲಿ.
ನಿನ್ನಪ್ಪ ಇವತ್ತು ಬರ್ತಾನೆ, ನಾಳೆ ಹೋಗ್ತಾನೆ. ನಮ್ಮ ಅಪ್ಪ ಶುಕ್ರಾಚಾರ್ಯ ಮುಂದೆಯೂ ಇರ್ತಾನೆ, ಹಿಂದೆಯೂ ಇರ್ತಾನೆ, ನಾಳೆಯೂ ಇರ್ತಾನೆ.
ಇವತ್ತು ಇವತ್ತು ನೋಡು, ಮೂರು ದಿವಸ ಬದುಕಿದ್ರು ಹುಲಿಯಾಗಿ ಬದುಕುದು ನಾವು, ನರಿಯಾಗಿ ಬದುಕುವುದಿಲ್ಲ. ನಿಮ್ಮ ಹಾಗೆ ಎಷ್ಟೊತ್ತಿಗೂ ಸಮಯ ಸಾಧಕತನ ಮಾಡಿಕೊಂಡು ನಿಮ್ಮ ಕಾಲ ಕಳೆಯುವುದಲ್ಲ.
ಅಲ್ಲ,
ಬದುಕಿದಷ್ಟು ದಿವಸ ನಾವು ಗಂಡು ಬಲಿಗಳಾಗಿ ಬದುಕೊಂಡು ಮೇಲೆ ಹೋಗ್ತೇವೆ ನಾವು.
ಸಮಯ ಸರ್ ಅದೇ ಮೇಲೆ ಹೋದವರು ಉಳಿತೀರಾ?
ಹಾ
ನನ್ನಪ್ಪ ಮೇಲೆ ಹೋಗುತ್ತಾನೆ, ಕೆಳಗೂ ಬರ್ತಾನೆ, ಎಲ್ಲಿಯೂ ಇರ್ತಾನೆ.
ಹಾ ಹಾ
ಯೋಗ್ಯತೆ ಉಂಟು. ಯಾಕೆ ಗೊತ್ತಾ? ಚಾತುರ್ವರ್ಣಗಳು
ಉತ್ತಮ ಚಾತುರ್ವರ್ಣಗಳು ಉತ್ತಮ ಬ್ರಾಹ್ಮಣ ಈತನು ಆಚಾರ್ಯ, ಈತನು ಆಚಾರ್ಯ.
ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ, ಚಾತುರ್ವರ್ಣಗಳು ಪ್ರಪಂಚದಲ್ಲಿ ಇರುವಂತದ್ದು ಹೌದಲ್ಲ?
ಹಾ ಓಹೋ ಹಾ
ಬ್ರಾಹ್ಮಣೋ ಮುಖಮಾಸಿ ಎನ್ನುವ ಮಾತುಂಟು.
ಹಾ ಹಾ
ವೇದ ಪುರುಷನ ಮುಖದಿಂದ ಹೊರಟು ಬಂದವರು ಎನ್ನುವ ಹಾಗೆ ಹಾಡಿದರು.
ಓಹೋ ಹೋ ಹೇಳಿದವ್ರು ಯಾರು ಅದನ್ನ?
ಯೋಚನೆ ಮಾಡು. ಎಲ್ ಹೇಳಿದವರು ಶಾಸ್ತ್ರ ಕೋವಿದರು, ಬ್ರಹ್ಮಜ್ಞಾನವುಳ್ಳವರು.
ಹಾ, ಶಾಸ್ತ್ರಕೋವಿದು ಅಂದ್ರೆ ಯಾರು ಅವರು? ಹಾ, ಬ್ರಹ್ಮಜ್ಞಾನಿಗಳು ಯಾರು ಅವರು?
ಬ್ರಾಹ್ಮಣರೇ ಯಾರು ಯಾರು ಯಾರು?
ಯಾರು ಯಾರು?
ಬರೀ ಜನಿವಾರ ಹಾಕಿದವರು ಬ್ರಾಹ್ಮಣರಲ್ಲ.
ಹಾ, ಅದಕ್ಕೆ ಹೇಳಿದ್ದು ಆ ಆ ಬ್ರಾಹ್ಮಣರು ಅಂತ ತೋರಿಸಿಕೊಂಡವರೇ ಬರ್ತದ ಅದನ್ನ.
ಆ ಅದೇ ಹೇಳಿದ್ದು ನಾನು.
ನಾವು ಮುಖದಲ್ಲಿ ಹುಟ್ಟಿದ್ದೇವೆ, ನಾವು ತಲೆಯಲ್ಲಿ ಹುಟ್ಟಿದ್ದೇವೆ.
ಅಲ್ಲ, ಇಲ್ಲ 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 ಇಲ್ಲ.
ಹಾ ಹಾ ಬರೀ
ಬ್ರಹ್ಮಜ್ಞಾನವನ್ನು ಶೂದ್ರರು ಹೊಂದಿಕೊಂಡವರಿದ್ದಾರೆ, ಶೂದ್ರ ವರ್ಣದವರಲ್ಲಿ ಹೊಂದಿಕೊಂಡವರಿದ್ದಾರೆ, ಜಾಬಾಲಿಯಂತಹ ಋಷಿವರೇಣ್ಯತ್ವವನ್ನು ಹೊಂದಿಕೊಂಡವರಿದ್ದಾರೆ.
ಇರ್ಬಹುದಪ್ಪ, ಇರ್ಲಿ ಇರ್ಲಿ.
ಬಿಡು, ಕೇವಲ ಒಂದು ಪಂಗಡವಾಗಿ ಯೋಚಿಸಬೇಡ.
ಹಾ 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 ಏನು?
ಪುರೋಹಿತ ಏನದರ ಅರ್ಥ ವ್ಯಾಪ್ತಿ? ಹಾಗಾದ್ರೆ ಪುರದ ಹಿತವನ್ನು ಬಯಸುತ್ತಾನೆಂದ್ರೆ ಊರಿನ ಹಿತ ಅಂತಲ್ಲ.
ಹಾ ಹಾ ಹಾ
ಈ ಪುರ, ಈ ದೇಹ, ನಮ್ಮ ದೇಹ ಕೇವಲ ಪ್ರಗತಿಶೀಲವಾದದ್ದಷ್ಟೇ ಅಲ್ಲ, ಪ್ರಗತಿಶೀಲ ಪ್ರಾಣಿಗಳದ್ದು, ಪುರೋಗತಿಶೀಲವಾದದ್ದು ಒಬ್ಬ ಅಥವಾ ಮನುಷ್ಯನದ್ದು.
ಹ್ಮ್ ಹಾ ತಲೆ ಮೇಲೆ ಇಟ್ಕೊಂಡಿದ್ದೇವೆ ನಾವು.
ಹೌದಾ?
ಹ್ಮ್
ಹಾಗಾದ್ರೆ ಮೇಲೆ ತಲೆ ಇಟ್ಟುಕೊಂಡ್ರೆ ಸಾಲದು, ಯೋಚನೆಯೂ ಅಷ್ಟು ಎತ್ತರಕ್ಕೆ ಇರಬೇಕು.
ಹ್ಮ್ ಹೌದಪ್ಪ.
ಹಾಗಾದ್ರೆ ಪುರೋಗತಿಯನ್ನು ಹೊತ್ತಿಸುವ ಕೊಡುವಂತವನು ಪುರೋಹಿತನಾಗುತ್ತಾನೆ ಅಂತ ನನ್ನಪ್ಪ ಪುರೋಹಿತನಿದ್ದಾನೆ.
ಹ್ಮ್ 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 ಹ್ಮ್
ನೀನು ಹೇಳಿದೆಲ್ಲ, ನಿನ್ನಪ್ಪಯ್ಯ ಕೊಡ್ತಾನೆ, ನಿನ್ನಪ್ಪ ಕೊಡ್ತಾನೆ.
ಹೌದು, ಕೊಡುದು ಎಂತದ್ದು?
ಎಂತದ್ದು?
ನನ್ನ ಅಪ್ಪಯ್ಯ ಕೊಟ್ಟ ಒಂದು ತೆಂಗಿನಕಾಯಿ, ಒಂದು ತೆಂಗಿನಕಾಯಿ ಒಂದು ಸಿದ್ದಕ್ಕಿ ತಗೊಂಡು ಹೋಗಿ ಜೀವನ ಮಾಡುವ ನೀನು ನನಗೆ ಹೇಳುದು ನೀನು
ಅದು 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 ನೀವು ಹಾ
ಎಂತ ಕೊಡುದು ನಿನ್ನಪ್ಪ?
ಒಂದ್ ಸಿದ್ದಕ್ಕಿ ಒಂದ್ ಕಾಯಿ.
ಅದು ಹೀಗೆ ಕೆಳಗೆ ಕೂತ್ಕೊಳ್ಳುದು, ಕಾಲಡಿ ಕೂತ್ಕೊಳ್ಳೋದು, ನೀವು ಅಪ್ಪನ ಕಾಲಡಿ ಕೂತ್ಕೊಳ್ಳೋದು.
ಅಲ್ಲ,
ಬಂಜಾಗ ಹೋದು ಸುಳ್ಳು ಸುಳ್ಳು ಎಂತದ್ದು ಹೇಳು,
ಎಷ್ಟು ಎಷ್ಟೊತ್ತಿಗೆ ಕೊಡ್ತಾರೆ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ನೋಡ್ತಿರೋದು.
ಎಂತದ್ದು ಸುಳ್ಳು ಸುಳ್ಳು ಹೇಳುದು
ವಿಷಯ ನಾನು ನೋಡಿದ್ದೆ, ನಾ ಇದ್ರ ಅವಾಗಿಂದ ಹೇಳ್ಬೇಕು ಅಂತಿದ್ದೆ.
ಎಷ್ಟು ಅಲ್ಲ ಎಷ್ಟು ಸುಳ್ಳು ಹೇಳ್ತಾಳೆ ಇವಳು. ನಿನ್ನಪ್ಪಯ್ಯ ಕೊಡುವ ಒಂದು ಸಿದ್ಧಿ ಅಕ್ಕಿ ಒಂದು ತೆಂಗಿನಕಾಯಿಯಲ್ಲಿ ನಾವು ಬದುಕುವವರ?
ಹಾ ಹಾ
ಯಾರಾದ್ರೂ ನನ್ನನ್ನು ನೋಡಿದವರು ಹೇಳ್ಬೇಕು, ಇದು ಒಂದು ಸಿದ್ಧಿ ಅಕ್ಕಿ ತಿಂದು ಬೆಳೆದ ದೇಹವ ಇದು.
ಹ್ಮ್
ಅಲ್ಲ ಹೇಳಿ ನೀವು, ನನಗೆ ಒಮ್ಮೆ ಊಟಕ್ಕೆ ಕೂತು ಹೇಳ್ಬೇಕು ಅಂತಾದ್ರೆ ನಮಗೆ ಒಂದು ಸೇರಕ್ಕಿ ಅನ್ನ ಆದ್ರೂ ಬೇಕು ನಮಗೆ. ಇದು ಒಂದು ಸಿದ್ಧಿ ಅಕ್ಕಿ.
ನನಗೆ ಹೇ ಅದೇ ನಮ್ಮನೆ ಅಡಿಗೆ ಭಟ್ರು ಹೇಳ್ತಾ ಇದ್ರು, ಆಗಾಗ ಆ ಮಾಂಸದ ಸಾರು ಮತ್ತು ಅನ್ನದ ಪಾತ್ರೆ ಖಾಲಿ ಆಗ್ತದೆ ಹೇಗೆ ಅಂತ ಗೊತ್ತಾಗುದಿಲ್ಲ ಅಂತ.
ಹಾ
ಈಗ ಗೊತ್ತಾಗ್ತಾ ಉಂಟು.
ಕೇಳಿ, ಅಡುಗೆ ಮನೆಯೊಳಗೆ ಕದ್ದು ತಿನ್ನುವವರು ಎಂತದೆ?
ಹಾ ಹಾ
ಇವ್ರ ಅಪ್ಪನ ಬಿಟ್ಟು ಮತ್ತೆ ಎಲ್ಲ ಪುರೋಹಿತರು ಹೋಗ್ತಾರಪ್ಪ.
ಅಪ್ಪ ಬೇಕಾದಲ್ಲಿ ಹೋಗ್ತಾನೆ, ಎಂತದಕ್ಕೆ ನಿನಗೆ ಎಂತದಕ್ಕೆ?
ಹಾಗಾದ್ರೆ ಒಂದೊಂದು ಸಿದ್ಧಿ ಕೆಲವು ಆಯ್ತಲ್ಲ
ಹಾಗಲ್ಲ, ಇವಳಪ್ಪ ಅಷ್ಟು ಕಡಿಮೆ ಕೊಡ್ತಾನೆ ಪ್ರಮಾಣ ಅಂತ ಹೇಳಿದೆ. ನಾಲ್ಕಾಣೆ ದುಡ್ಡು ಅಲ್ಲ, ನಾಲ್ಕಾಣೆ ದುಡ್ಡು ಒಂದು ಸಿದ್ಧಿ ಅಕ್ಕಿ.
ಕಡಿಮೆ
ಯೋಚನೆ ಮಾಡು, ಮನೆಗೆ ಬಂದ ಪುರೋಹಿತನಲ್ಲಿ ಬೇಕಾದ ಕರ್ಮಾಂಗವನ್ನು ಮಾಡಿಕೊಂಡು ಒಂದು ಸಾಕಷ್ಟು ಕಡಿಮೆ ಒಬ್ಬ ಯಜಮಾನ ಕೊಡ್ತಾನಂತ ಆದ್ರೆ ಪಡ್ಕೊಳ್ಳುವ ಪುರೋಹಿತನಿಗೆ ಅದಿ ಅರ್ಹತೆ ಇಲ್ಲ ಅಂತಲ್ಲ, ಕೊಡುವ ಯಜಮಾನನಲ್ಲಿ ದರಿದ್ರತನ ಉಂಟು ಅಂತ ಆಗುತ್ತದೆ.
ಹ್ಮ್
ಅಲ್ಲ,
ಅದು ಯಾವ ಬ್ರಾಹ್ಮಣನಿಗೂ ಅಗೌರವ ಇಲ್ಲ.
ಅದಲ್ಲ, ನನ್ನ ಅಲ್ಲ ನನ್ನ ದರಿದ್ರವಾಗಿ ಅಲ್ಲ, ಅದು ಕಟ್ಕಟ್ಲೆ ಕೊಡುವುದು ನಮ್ಮ ಅಪ್ಪಯ್ಯ ನಿಮಗೆ ದಿವಸ.
ನೀವು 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 ಮೊದಲೇ ಮಾತುಕತೆ ಮಾಡ್ಕೊಳ್ಬೇಕಿತ್ತು, ಇಷ್ಟು ಕೊಡಬೇಕು ಅಂತ ಹೇಳಿ.
ಹಾ ಹಾ ಯಾವ ಕಾಲದಲ್ಲಿ ಮೊದಲೇ ಮಾತುಕತೆ ಆಡುವಾಗ?
ಈಗೆಲ್ಲ ಹೇಳಿದ್ರೆ ಸುಖ ಆಗಲ್ಲ. ಹೇಳ್ಬೇಕು ನಂಗೆ ಇಷ್ಟು ಕೊಟ್ಟರೆ ಪೂರೈಸಿ
ಯಾವ ಕಾಲದಲ್ಲಿ ಕೇಳುವ ಕ್ರಮ ಇಲ್ಲ. ಪುರೋಹಿತನಾದವನಿಗೆ ಯಜಮಾನ ಕೊಡಬೇಕು, ಅವನ ಔದಾರ್ಯ ಇರುವಂತದ್ದು.
ನೀ ಹೇಳುದು ನೀನು ಶ್ರೇಷ್ಠ
ಕೇಳ್ತೀನಿ
ದಿನ ದಿನವೊಂದಕ್ಕೆ ಹತ್ತು ಸಾವಿರ ಮಂದಿ ಶಿಷ್ಯರಿಗೆ ಅಶನ, ವಸನ, ವಸತಿ, ವೈದ್ಯಕೀಯ ಶಿಕ್ಷಣ ಇದಿಷ್ಟು ಕೊಟ್ಟು ನಡೆಸುವ ಯೋಗ್ಯತೆ ಉಳ್ಳವನನ್ನು ಕುಲಪತಿ ಅಂತ ಅನಿಸಲ್ಪಡ್ತಾನೆ.
ಚಾತುರ್ವರ್ಣದಲ್ಲಿ. ಹಾ ಹ್ಮ್ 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 ಹೌದು ಹೌದು.
ಅಂತ ಕುಲಪತಿಯ ಆಚಾರ್ಯ ಸ್ಥಾನಕ್ಕೇರಿದವನು ಅಂತ ಗುರುವಿನ ಮಗಳು.
ಹಾ ಹಾ ಅಷ್ಟನ್ನು ಕೊಟ್ಟವರು ಯಾರು ಅವರಿಗೆ?
ಗುರುವಿನ ಪೂಜೆ ಮಾಡುವವರ ಹತ್ರ ಕೇಳು, ಯಾರು ಕೊಟ್ಟದ್ದು?
ಯಾರು ಕೊಟ್ಟದ್ದು?
ನನ್ನ ಅಪ್ಪನಂತೆ ಸ್ವಂತ.
ಹಾ, ಸ್ವಂತ.
ನನ್ ಮಾತ್ರವಲ್ಲ, ಗುರುವಿನ ಪೂಜೆ ಮಾಡ್ತಾರೆ, ಗುರು ಕಾಣಿಕೆ ಕೊಡ್ತಾರೆ.
ಹಾ ಹಾ ಹಾ
ಗುರು ಇಲ್ಲದಾಗ ಗುರುವಿನ ಪಾದ ಪೂಜೆ, ಪಾದುಕೆಯನ್ನು ಪೂಜಿಸ್ತಾರೆ.
ಹೌದು.
ಪಾದುಕೆಯು ಸಿಗದಿದ್ದರೆ ಗುರು ಪೀಠವನ್ನು ಪೂಜೆ ಮಾಡ್ತಾರೆ.
ಹಾ
ಅಂತಿರುವಾಗ ಗುರುಪುತ್ರಿ ನಾನು.
ಅಂದ್ರೆ ನಮ್ಮ ಭಾವನೆ ಹಾಗುಂಟು. ಆದ್ರೆ ನೀ ಹೇಳುದು ಚಾತುರ್ವರ್ಣದಲ್ಲಿ ನಾವು ಉತ್ತಮ ಅಂತ.
ತುಚ್ಛೀಕರಿಸುವ ದೇವರೇ, ತುಚ್ಛೀಕರಿಸುವ ದೇವರೇ, ಒಡನು ನಿಚ್ಚಳ ಕಾಮಗಳೇ, ಒಡನು ನಿಚ್ಚಳ ಕಾಮಗಳೇ. ಹೆಚ್ಚಿಗೆ ಬರಣದ ಸುಂದರಿ ಸೊಬಗುಚ್ಚುವೆ
ಏನಂತೆ?
ಏನು
ಚಾತುರ್ವರ್ಣದಳು ಉತ್ತಮ.
ಉತ್ತಮರು ನಾವು,
ಯಾವ ಲೆಕ್ಕದಲ್ಲಿ ಉತ್ತಮ ಅಂತ ಹೇಳುದು ನೀನು?
ಮತ್ತೆ ಏನು ಕಡಿಮೆ?
ಹಾ, ಕಡಿಮೆ ಅನುಮಾನವೇ ಇಲ್ಲ.
ಹಾ, ಜ್ಞಾನದಲ್ಲಿ ಕಡಿಮೆಯೋ, ತಪಸ್ಸಿನಲ್ಲಿ ಕಡಿಮೆಯೋ, ಸಾಧನೆಯಲ್ಲಿ ಭೃಗುವಂಶಜರು ಕಡಿಮೆಯೋ, ಯಾವುದರಲ್ಲಿ ಕಡಿಮೆ ನಾವು?
ಹ್ಮ್ ಏ ನಮ್ಮವರೇನು ಕಡಿಮೆ ಅಂತ ಭಾವಿಸಿದೆ ನೀನು?
ನಿಮ್ಮವರು ಸಾಯ್ಲಿಕ್ಕೆ ಇರುವವರು ಸಾಧನೆ ಮಾಡುವುದು,
ಎಂತ ಸಾಯಿಸಿ ಅದು ನಿಮ್ಮರೆಲ್ಲ ಬದುಕಲಿಕ್ಕೆ ಇರುವವರು.
ಬದುಕಿಸುವುದಕ್ಕೆ, ಕೇವಲ ಬದುಕಲಿಕ್ಕಲ್ಲ, ಬದುಕಿಸುವುದಕ್ಕೆ ನಮ್ಮ ಸಾಧನೆ
ಯಾರನ್ನು ಬದುಕಿಸಿದ್ದೀರಿ ಅಂತ ಬೇಡವಾ ನೀವು? ಎಲ್ಲದನ್ನು ಕೊಂದದ್ದೇ ಬಿಟ್ಟರು ಬದುಕಿಸಿದ್ಯಾರು?
ಬೇಕಾದಷ್ಟು.
ನೀವು ಅಪ್ಪ ಮಕ್ಕಳಿಬ್ಬರು ಬದುಕಿದ್ದೇ ಬಿಟ್ಟರು ಮತ್ತೆ ಯಾರ್ಯಾರನ್ನು ಬದುಕಿಸಿದ್ದೀರಿ ನೀವು?
ಇಲ್ಲ. ಮೊನ್ನೆ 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 ಒಂದು ಯುದ್ಧ ಆಗ್ಲಿಲ್ವಾ? ನಿನ್ನ ಅಪ್ಪ ದೇವಲೋಕಕ್ಕೆ ಹೋಗ್ಲಿಲ್ವಾ?
ಆಗ ಸತ್ತು ಬಿದ್ದಂತ ಇರ್ಬೋದಲ್ಲ, ಸರಿ ಯೋಚನೆ ಮಾಡು.
ಹಾ.
ನಿನ್ನ ಅಪ್ಪ ಸತ್ತು ಬಿದ್ದಾಗ ಬದುಕಿಸಿದ ನನ್ನಪ್ಪನ ಮೃತ ಸಂಜೀವಿನಿ ವಿದ್ಯೆಯಿಂದ.
ಹಾಗೆ ಸತ್ತು ಬದುಕು, ಹಾಗೆ ಸತ್ತು ಬದುಕು ವ್ಯವಸ್ಥೆ ನೋಡಿ.
ಮತ್ತೆ
ವೀರವಾಂಡು ಅಂತ ಅವರಿಗೆ ವಿಶೇಷವಾದಂತಹ ಶಕ್ತಿ ಇರ್ತದೆ, ಅದಕ್ಕಲ್ಲ.
ಇರ್ಲಿ. ಹಾ ಹಾ ಹ್ಮ್
ಹಾಗೆ ನೀವು ಹೇಳಿದಲ್ಲ ಹೆಚ್ಚು ಕಡಿಮೆ ಎನ್ನುವುದಾಗಿ. ನಾವು ಕಡಿಮೆ ಅಂದ್ರೆ ಅಲ್ಲ, ಆ ಲೆಕ್ಕದಲ್ಲಿ ನೀವೇ ಕಡಿಮೆ. ಯಾವ ಸಾಮರ್ಥ್ಯ ಉಂಟು? ದೈಹಿಕವಾದಂತಹ ಸಾಮರ್ಥ್ಯ ಉಂಟಾ?
ಹೌದಪ್ಪ.
ಬೇರೆ ಎಲ್ಲಾದ್ರೂ ಯಾರು ಒಂದು ಹುಲಿ ಇಲಿ ಕಂಡ್ರೆ ಸಾಕು, ಹ್ಮ್ ಎಂತದ್ದು
ಹುಲಿ ಅಲ್ಲ, ಅವ್ರಿಗೆ ಗೊತ್ತು ಗೊತ್ತುಂಟ ನಿನಗೆ? ಎಲೆ ತುದಿಯಲ್ಲಿ ಕೆಂಪು ಚಟ್ನಿ ನೋಡುದು ಎದ್ದು ಓಡು.
ಹ್ಮ್ ಹೆದರಿಕೆ ಆಗುವವರು ಅಂತವ್ರು ನನಗೆ ಹೇಳ್ತದೆ ಚಾತು.
ಮತ್ತೆ
ಏ ನೀನು ಉಳಿದ ಯಾವ
ತಲೆ ಹಾಳಾದ. ನಾವು ಅಂತ ಅಚ್ಚ ಕೆಂಪು ಕುಂಕುಮವನ್ನ ಹಣೆಗೆ ತಿಲಕ ಇಟ್ಟುಕೊಳ್ತೇವೆ. ಬ್ರಾಹ್ಮಣರ ಕೆಂಪಿಗೆ ಹೆದರುವವರು. ಉಡುವ ದೋತ್ರವೇ ಕೆಂಪು ಬಣ್ಣದ ಪಟ್ಟೆ, ಚಂದ್ರಗಾವಿಯ ಬಣ್ಣ. ಅದಕ್ಕೆ ಎಂತ ತಲೆ ಹಾಳಾದವ ನೀನು?
ಅಲ್ಲಿ ಚಟ್ನಿಗೆ ಎದುರು ಸುಳ್ಳಲ್ಲ.
ರಕ್ತಕ್ಕೆ ಹೆದರ್ತೇವೆ ಅಷ್ಟೇ. ಹಾ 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 ಖಾರ ತಾಮಸ, ಖಾರ ತಿನ್ನಬಾರದು.
ಖಾರಕ್ಕೆ ಹೆದರಿಕೆ. ಏ ಅದು ಬಿಡು. ಚಾತುರ್ವರ್ಣದಲ್ಲಿ ಉತ್ತಮ ಅಂತ ಹೇಳಿಲ್ಲ.
ಬೆಲ್ಲ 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 ಹಾಕಿ ತಿಂತೇವೆ.
ನಮ್ಮನ್ನ ತುಚ್ಛೀಕರಿಸ್ತೇ ನೀನು ಅಂತಾದ್ರೆ ಇರುವುದು ನಮ್ಮ ನೆಲದಲ್ಲಿ, ನಮ್ಮ
ಹಾ ಎಂತ ಹೆಂಡ ಕುಡ್ದಿದ್ಯಾ? ಹೆಂಡ ಕುಡ್ದಿದ್ಯಾ ನಿನ್ನ ಅಪ್ಪ ಅಂತ ಯಾವಾಗಲೂ ಕುಡಿಯುವುದು, ನೀನು ಕುಡ್ದಿದ್ಯಾ?
ಯಾರು? ನಾನು ನೀವು ಕುಡಿಲಿಲ್ವಾ?
ಯಾರು?
ನೀವು ಕುಡಿಲಿಲ್ವಾ?
ನನ್ನ
ಹಾ, ನೀನು ನಿನ್ನಪ್ಪ ಕುಡಿಲಿಲ್ವಾ? ನಿನ್ನಪ್ಪನಿಗೆ ಹೆಂಡ ಅಂತ ಹೇಳಿದ್ರೆ ಅಯ್ಯೋ ದೇವರೇ, ಹಂಡೆದು ಕೊಟ್ಟರು ಸಾಕಾಗುದಿಲ್ಲ. ಮತ್ತೊಂದು ಸ್ವಲ್ಪ ಉಂಟೇನೋ, ಉಪ್ಪಿನಕಾಯಿ ಉಂಟೇನೋ ಕೇಳುವ ಇವನ ಅಪ್ಪ ನಿನ್ನ ಅಪ್ಪ ಹೆಂಡ, ನಾವು ಮಾತ್ರ ಹೆಂಡ ಕುಡುದು ಅಂತ.
ಹಾ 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 ಪ್ರಕರಣ ಅದೇ ಅಲ್ಲ.
ಯಾರು ಹೇಳಿದ ನನ್ನಪ್ಪ ಹೆಂಡ ಕುಡ್ದ ಅಂತ?
ನಿನ್ನಪ್ಪ ಹೆಂಡ ಕುಡ್ಲಿಲ್ವಾ?
ನನ್ನಪ್ಪ ಹೆಂಡ ಕುಡಿಲಿಲ್ಲ.
ಮತ್ತೆ ಹಾ ಇವಳ ಹುಳಿ ಹುಳಿ ಹೆಂಡ ಕುಡ್ದ ಅವ.
ನಿನ್ನ ನನ್ನಪ್ಪ ಕುಡಿಲಿಲ್ಲ. ಇಲ್ಲ, ನಿನ್ನಪ್ಪಯ್ಯ ಕುಡಿಸಿದ್ದು.
ಮತ್ತೆಂತದ್ದು? ಹಾ ಹಾ ಹೌದು ಪಾಪ.
ಹಾ ಹೇಳು. ಪಾಪ ಪಾಪ ಪಾಪ, ಏನ್ ಮಾಡೋದು ಗೊತ್ತಾ?
ಇವನಿಗೆ ನಮ್ಮ ಅಪ್ಪಯ್ಯ ಹೋಗಿ ಅವನ ಬಾ ಮೂಗು ಹಿಡ್ಕೊಂಡು ಬಾಯಿ ಕೈಸಿ ಕುಡಿ ಗುರುಗಳೇ
ಹಾ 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 ಎರ್ದದ್ದು ಎರ್ದದ್ದು
ಅಲ್ಲ ಅಲ್ಲ,
ಅಲ್ಲ.
ಎರ್ದದ್ದು.
ನಿನ್ನಪ್ಪಯ್ಯ ಕೋತಿ ಹಾಳಾಗುದಲ್ಲ, ಇದು ವನ ಹಾಳಾಯ್ತು ಎನ್ನುವ ಹಾಗೆ ಹೆಂಡದ ಪಾತ್ರೆ ತಲೆ ಮೇಲೆ ಇಟ್ಟುಕೊಂಡು ಇದು ಗುರುಗಳೇ, ಇದು ಗುರು ಕಾಣಿಕೆ ಅಂತ ಇಟ್ಟ. ಹೌದಾ? ನನ್ನಪ್ಪಯ್ಯ ಶಿಷ್ಯ ಪ್ರೀತಿಗೊಳಗಾಗಿ ಕುಡ್ದ.
ಹಾ ನಿನ್ನಪ್ಪಯ್ಯ, ಹಾ ನಿನ್ನಪ್ಪ ಹೇಳಿದ್ರು ನೀನು ನಾವು ಬ್ರಾಹ್ಮಣರು ಹಾಗೆ ಹೇಗೆ ಅಂತ.
ಹೌದಾ?
ನಮ್ಮ ಅಪ್ಪಯ್ಯ ಕೂಡ ಅದು ಹಾಗೆ ಅದು ಏನು ನಾವು ಏನಂತ ತಿಂತೇವೆ ಅದೊಂದು ದೈವ ನೈವೇದ್ಯ.
ಹಾ,
ಹಾ ದೇವ್ರಿಗೆ ಹೋ ದೇವ್ರ ಮುಂದೆ ಕೈ ಮುಗಿದು ನಾವು ಬರ್ಕೊಳ್ತೇವೆ.
ದೇವರಿಗೆ ನೈವೇದ್ಯ. ನನ್ನಪ್ಪ ಗುರು ದೇವ.
ನಿನ್ನಪ್ಪ ಬುದ್ಧಿ ಇದ್ದು ನೋಡ್ಬೇಕಾಗಿತ್ತು.
ಹಾ ಹಾ,
ಇವ ಹೀಗೆ ನೋಡ್ದ, ಮಾತ್ರ ಹುಳಿ ಉಂಟು ಸ್ವಲ್ಪ ಕುಡ್ದ. ಆಮೇಲೆ ಇಡೀ ಹಂಡೆ ಕುಡ್ಕೊಂಡು ಕಶಪರ್ವ ಉಪ್ಪಿನಕಾಯಿ ಉಂಟನಾ?
ಹೌದಾ?
ಇಲ್ಲಿ ನೋಡಿ ಸ್ವಲ್ಪ ಇದು, ಇನ್ನೊಂದು ಸ್ವಲ್ಪ ಇದು ತಗೊಳ್ಬೇಕ ಅಂತ.
ಇವಳು ಯಾವಾಗಲೂ ಕುಡಿಯುವವಳು ನೋಡಿ, ಇವಳಿಗೆ ಎಷ್ಟು ಬೇಗ ಉಪ್ಪಿನಕಾಯಿ ನೆನಪಾಯ್ತು ಇವಳಿಗೆ. ಹಾ, ಅಲ್ಲ, ನಾನು ಹೇಳಿದ್ದೇನು, ಕುಡಿಯುವುದು ಬೇರೆ, ಕುಡಿಸುವುದು ಬೇರೆ.
ಹಾ ಅದು ಸವಿ ಕಂಡವ್ರೆ ಕಂಡ. ಹಾ ಎಂತದ್ದು? ಹಾ ಕುಡಿ, ಹೌದೌದು. ಅದು ಎಲ್ಲ ಒಂದೊಂದು ಒಂದ್ ಹೇಳ್ಬೇಕಾ, ಎಲ್ಲ ತಂದೆ ತಾಯಿಗಳು ನಮ್ಮಗ ಕುಡಿಯುವುದಿಲ್ಲ ಇದ್ದ ಅವ ಆಚೆ ಮನೆ ಕುಡಿದು ಕೇಳ್ದ ಅಂತ ಇವ್ರು ಎಲ್ಲರೂ ಹೇಳೋದು ಹಾಗೆ.
ಹೌದಾ? ಹಾ ಹಾ, ಹೌದು, ಅದೇ ಅದೇ ಹೇಳಿದ್ದು ನಾನು.
ಯಾಕೆ ಕುಡಿಲೇಬಾರ್ದೆನ್ನುವ ಮನಸ್ಸಿದ್ದವ ಯಾವ ಕಾರಣಕ್ಕೂ ಕುಡಿಯುವುದಿಲ್ಲ.
ಹೌದು, ಅಲ್ಲ ಯಾರು ಅಲ್ಲ, ಇಲ್ಲ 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 ಇಲ್ಲ.
ಆ ಕುಡಿ ಒಳಗಿಂದ ಒಂದು ಸಣ್ಣ ಮನಸ್ಸು, ನೀ ಹೇಳ್ತಾನೆ ಕೇಳು, ಒಳಗಿಂದ ಒಂದು ಸಣ್ಣ ಮನಸ್ಸು ನೋಡ್ಬಿಡುವ ನೋಡ್ಬಿಡುವ ಒಂದು ರುಚಿ ನೋಡುವ ಒಂದು ಇದ್ದವ ಮಾತ್ರ ಕುಡಿಬೇಕು ಬಿಟ್ರೆ ಇನ್ನೊಬ್ಬ ಕುಡಿಸ್ತಾನೆ ಹೇಳುದು ಶತ ಸುಳ್ಳು ಅದು.
ಆಗ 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 ಹಾ, ಅದೇ ಮರುಳು ಮಾಡುವುದು ಅಂತ ಹೇಳುದು ಅದಕ್ಕೆ.
ಹಾ, ಹೌದು. ಹಾ
ಕೋತಿ ತಾನು ಹಾಳಾಗುವುದಲ್ಲದೆ ವನಗೆಡಿಸಿದ ಮಾತು ಬಂದದ್ದು ಅದಕ್ಕೆ.
ಹಾ
ಅಯ್ಯೋ ಗುರುಗಳೇ, ಇದು ಇದು ನೀವು ಕುಡಿಲೇಬೇಕು ಶಿಷ್ಯ ಪ್ರೀತಿಗೋಸ್ಕರವಾಗಿ ಎನ್ನುವ ಹಾಗೆ ಕಾರ್ಯ ಸಾಧನೆಗಾಗಿ ಕುಡಿಸಿದ.
ಹಾ
ನಾನು ಅಲ್ಲ, ನಾನು ಯಾಕೆ ಹೇಳಿದೆ?
ಅದಲ್ಲ, ಈ ಈ ಕೋತಿ ಆ ಕೋತಿ ಮಾತ್ರ ರುಚಿ ನೋಡ್ತು, ನಾನು ಸ್ವಲ್ಪ ನೋಡುವ ಅಂತ. ಒಂದು ಕೋತಿ ಕೋತಿ ಇದು ಕೋತಿ ವನ ಕೆಡಿಸಿದ್ದು ಅಂದ್ರೆ ಕೋತಿ ಕೋತಿಯೇ ಹಾ ನೀವು ಕೋತಿಗಳ ಕೋತಿ ವನವನ್ನ ಬೆಳೆಸಿ ಮತ್ತೆ ಒಂದೇ ಬಂದು ಬೇರೆ ಬೇರೆ ಎಲ್ಲರೂ ಪ್ರಾಣಿಗಳೇ ಹಾ ಹಾ
ಇಲ್ಲ ಇಲ್ಲ, ಅಲ್ಲ ಅಲ್ಲ, ಇಲ್ಲಿ ಕೇಳು, ಏನು ಕೋತಿ ನಿನ್ನ ಅಪ್ಪ ಅಂತ ಹೇಳಿದ್ದು, ವನ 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 ಯಾರು ಅಂತ ಹೇಳಿದ್ದು. ಇರ್ತದೆ ಇರ್ತದೆ. ಅದಲ್ಲ, ಈಗ ತಾನಾಗಿ ಕುಡಿಯುವುದಕ್ಕೂ ಮತ್ತೊಬ್ಬ ಕುಡಿಸುವುದಕ್ಕೂ ವ್ಯತ್ಯಾಸ ಉಂಟು.
ಹಾ
ಹಾ, ಎಂತ ಹೇಗೆ?
ತಾನಾಗಿ ಹೋಗಿ ಬಾವಿಗೆ ಹಾರಿದ್ರೆ ಅದು ಆತ್ಮಹತ್ಯೆ, ಇನ್ನೊಬ್ಬ ಹಿಡಿದು ಬಾವಿಗೆ ದೂಡಿದ್ರೆ ಅದು ಕೊಲೆ.
ಹಾ ಹಾ ಹಾ
ಆತ್ಮಹತ್ಯೆ ಮಾಡಿಕೊಂಡ್ರೆ ಅವನಿಗೆ ಪಾಪ ಬರುವುದು, ಮತ್ತೊಬ್ಬ ದೂಡಿದ್ರೆ ಸತ್ತವನಿಗೆ ಅಲ್ಲಿ ಪಾಪ ಇಲ್ಲ.
ಹಾ ಹಾ ಹಾ
ಯಾರು ದೂಡುತ್ತಾನೆ ಅವನಿಗೆ ಬೇಕಾದ ಶಿಕ್ಷೆ ಇರುವುದು. ಇಲ್ಲಿ ತಾನಾಗಿ ಹೋಗಿ ಕುಡಿದ್ರೆ ಅವನೇ ಪಾತಕಿಯಾಗುತ್ತಾನೆ, ಮತ್ತೊಬ್ಬ ಕುಡಿಸಿದ್ರೆ ಶಿಕ್ಷಾರ್ಹ ಅವನಾಗುತ್ತಾನೆ. ಇಲ್ಲಿ ನನ್ನಪ್ಪ ಕುಡಿಸಿದ್ದಕ್ಕೂ ಪ್ರಾಯಶ್ಚಿತ್ತ ಮಾಡಿದ್ದಾನೆ, ಕುಡಿಸಿರುವಂತ ನಿನ್ನ ಅಪ್ಪನಿಗೂ ಶಾಪ ಕೊಟ್ಟಿದ್ದಾನೆ.
ಯಾವ ಹಾ
ಏನ್ ಹೇಳಿದ್ದಾರೆ ನನ್ನಪ್ಪಯ್ಯ? ಇನ್ನು ಮುಂದೆ ಯಾವನಾದ್ರೂ ಬ್ರಾಹ್ಮಣರು ಹೆಡ್ಡ ಕುಡಿದ್ರೆ ತಡಿ
ಅವ ಕುಡಿಯುವಷ್ಟು ಕುಡ್ದಿದ್ದಾನೆ, ಇನ್ನು ಮುಂದೆ ಬ್ರಾಹ್ಮಣರು ಕೂಡ ಚಾಟಲ್ಲಿ ಹೋಗ್ಬೇಕು, ಶಾಪ ಕೊಟ್ಟ.
ಅಲ್ಲ, ಕುಂಬಿ ಹಾ ಅದ್ರ ಅದ್ರ ಅರ್ಥ ಎಂತದು?
ಅವ ಕುಡಿಯುವಷ್ಟು ಕುಡ್ದಿದ್ದಾನೆ. ಹಾ, ಅದ್ರ ಅರ್ಥ ಎಂತದ್ದು?
ಎಂತದು?
ಎಂತದ್ದು?
ತಾನು ಕುಡಿಯುತ್ತೇನೆ
ಅದೆಲ್ಲ ತೋರಿಕೆಯ ದೊಡ್ಡಸ್ತಿಕೆ ನಿಮ್ದು, ಅದೆಲ್ಲ ಬೇಡ.
ಹಾಗಲ್ಲ.
ಹಾ,
ಕುಂಬಿ ಪಾಕ ನರಕಕ್ಕೆ ಬೀಳಲಿ, ಬ್ರಹ್ಮ ಹತ್ಯೆ ದೋಷ ಅಲ್ಲ, ಬ್ರಹ್ಮ ಹತ್ಯೆ ದೋಷ ಬರಲಿ ಅಂತ ಹೇಳಿದ.
ಅದೇ ಅದು ಯಾವ್ದು ಹಾಗಾಗಿ ಅದೆಲ್ಲ ಶಾಪ. ಹೌದು.
ಯಾಕೆ ಹೇಳಿದ?
ಹಾ, ಯಾಕೆ ಹೇಳಿದ್ರು?
ನನ್ನಪ್ಪನ ದೊಡ್ಡಸ್ತಿಕೆ ಯೋಚನೆ ಮಾಡಿ.
ಎಂತ ದೊಡ್ಡ ಹಾ
ಅಂದ್ರೆ ತಾನಂತೂ ಕುಡಿದ ದೆಸೆಯಿಂದ ಹಾಳಾದೆ, ತನ್ನ ಬ್ರಾಹ್ಮಣ ಸಮಾಜದ ಮೇಲೆ ಗೌರವ ಹಿತರಕ್ಷಣೆ ಇರುವುದರಿಂದ ಯಾರಾದ್ರೂ ಬ್ರಾಹ್ಮಣರು ಕುಡಿದ್ರೆ ಹಾಳಾಗಿದ್ದ ಶಾಪ ಕೊಟ್ಟ.
ಹಾ ಹಾ ಹಾ
ಉಳಿದ ವರ್ಗಕ್ಕೆ ಹೇಳಿದ್ದ, ಉಳಿದ ವರ್ಗದವರು ಹಾಳಾಗಿ ಹೋಗಿ ನೀವು, ನಮಗೆ ಸಂಬಂಧ ಇಲ್ಲ.
ಹಾ
ಆದ್ರಿಂದ ಅಂದ್ರೆ ತಮ್ಮ ಮೇಲೆ ನನ್ನ ಜೀವನ ಹಾಳಾದದ್ದು ಕುಡಿದದ್ದರಿಂದ ನೀವು ಕುಡಿಬೇಡಿ, ಆ ಎಚ್ಚರಿಕೆ ಕೊಟ್ಟಿದ್ದಾನೆ.
ಅದು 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 ಅದೆಲ್ಲ ಗೊತ್ತಾಗ್ತದೆ ನೀವು ಎಷ್ಟು ಸ್ವಾರ್ಥಿಗಳು ಅಂತ. ಹೌದಾ?
ಎಂತದು?
ಇನ್ನೊಬ್ರು ಹಾಳಾದ್ರೆ ಹಾಳಾಗಿ ಹೋಗ್ಲಿ, ನಮ್ಮವರು ಮಾತ್ರ
ಹಾ,
ನಮ್ಮಾದ್ರೂ ಉದ್ಧಾರ ಆದ್ರೆ
ಒಳ್ಳೇದಾಗ್ಲಿ.
ಅಲ್ಲ,
ಹಾಗಿದ್ರೆ ನೀವು ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳುದು ಹೌದಾ?
ಹೌದು
ನಾವು ನಾವು ಇನ್ನೊಬ್ಬರ ಒಳಿತಿಗಾಗಿ ದುಡಿತೇವೆ, ಇನ್ನೊಬ್ಬರ ಒಳಿತಿಗಾಗಿ ದುಡಿದವ ಮಾತ್ರ ದೊಡ್ಡವ ಅಂತ ಹೇಳ್ಕೊಂಡು ನಮ್ಮವರು ಮಾತ್ರ ಮಾತ್ರ ಬಯಸ್ತಾನೆ ಅಂತ ಅದ್ರ ಏನ್ ಸಾಧಿಸಿದಾಗ ಆಯ್ತವ?
ಹೌದು ಹೌದು. ನಾನೇ ನಾನೇನ್ ಹೇಳಿದ ನಾನೇನ್ ಹೇಳಿದೆ?
ಇನ್ನೊಬ್ಬರ ಬಗ್ಗೆ ಏನ್ ಮಾಡಿದಾಗ ಆಯ್ತವ? ಏನ್ ಹೇಳಿದೆ?
ಜ್ಞಾನವುಳ್ಳವರೇ ಬ್ರಾಹ್ಮಣರು ಅಂತ ಹೇಳಿದೆ.
ಅದ ಜ್ಞಾನ ನೋಡಿ, ಜ್ಞಾನ.
ಹಾ, ಅದೇ ಹೇಳಿದ್ದು. ಬುದ್ಧಿ ಇದ್ರೆ ನಿಮಗೆ ಜ್ಞಾನ ಇದ್ರೆ ಅದು ಕೆಡುಕು ಎನ್ನುವುದನ್ನು ತಿಳಿದ ಮೇಲೆ ಕುಡಿಬೇಡಿ, ಉಳಿದವರು ಕುಡಿಲಿ ಅಂತ ಯಾಕೆ ಹೇಳಿದೆ?
ಹ್ಮ್ ಹ್ಮ್
ನೀವು ಅಧಿಕಾರದಲ್ಲಿದ್ದವರು ಹೇಗೆ ಹೇಳಿ ಆಯ್ತಲ್ಲ, ಕುಡಿತ ಎನ್ನುವಂಥದ್ದು ಒಂದೆಂಥದ್ದು ಆ ಅದು ಬೇಕು ಎನ್ನುವ ಹಾಗೆ ಅಗತ್ಯ ವಸ್ತುಗಳ ಪಟ್ಟಿಯಲ್ಲಿ ಕುಡಿತ
ಹ್ಮ್ ಹ್ಮ್
ಹೌದು, ಹೆಚ್ಚು ಮಾಡ್ತೇವೆ,
ಒಂದು ಬೇಕಂತ ಹೇಗೆ ಸೇರಿಸಿ ಎಲ್ಲ ನೀವು ಅಧಿಕಾರದವರು ನಿಮಗೆ ಬೇಕಾದಾಗೆ ನಡೆಸೋದಕ್ಕೆಲ್ಲ ಮಾಡಿಟ್ಟಿದ್ದೀರಲ್ಲ, ಹಾಗಾಗಿ ಹೌದಾ?
ಅಂಗಡಿಯೆಲ್ಲ ಹೆಚ್ಚು ಮಾಡ್ತಾ ಇದ್ರಿ.
ಏನು
ಅದು ಬೇಕಾದ ಮಾತ್ರ. ಏ ನೋಡು, ನನ್ನ ಜಾತಿಯ ಬಗ್ಗೆ ಸೀರೆ ಕೊಡುದಾದ್ರೆ ಬೇಡ, ಏ ಕೊಡುದಿಲ್ಲ ಸೀರೆ. ಏನ್ ಮಾಡ್ತೇನೆ ನೀನು? ಸೀರೆ ಕೊಡುದಿಲ್ಲ ಅಂದ್ರೆ ಮನೆಗೆ ಹೋದ್ಮೇಲೆ ಕೊಡುದಿಲ್ಲ.
ಇದು ಇದು ಮಾತ್ರ ಇದು ಮಾತ್ರ ಏನ್ ಮಾಡುದು?
ಏನ್ ಮಾಡ್ತೆ? ಏನ್ ಮಾಡ್ತೆ? ಏ ಕೊಡುದಿಲ್ಲ.
ಕೊಡುವುದಿಲ್ಲ. ಈಗ ಕೊಡು, ಆ ಹಾ
ಏನ್ ಮಾಡ್ತೆ?
ನಾ ಕೇಳುದಿಲ್ಲ, ನಾ ಕೇಳುದಿಲ್ಲ, ನಾ ಕೇಳುದಿಲ್ಲ.
ಹಾ, ಕೊಡುವುದಿಲ್ಲ. ಏನ್ ಮಾಡ್ತೇನೆ? ಕೊಡುವುದಿಲ್ಲ. ನೀ ಕೇಳಿದ್ರು ಕೊಡುವುದಿಲ್ಲ,
ಕೇಳುದಿಲ್ಲ ಅಂದ್ರೆ
ನಾ ನಾನು ಕೊಡುತ್ತ ಕೇಳಿದಕ್ಕಲ್ವ ನೀವಿಷ್ಟು ಮಾತಾಡಿದ್ದು.
ಕೇಳಿದ್ರು ಕೊಡುವುದಿಲ್ಲ.
ನನ್ನ ಸೀರೆ ನಾನು ಕೇಳುದು ಯಾಕೆ?
ಹಾ
ಮತ್ತೆ
ಈಗ ಇಷ್ಟರವರೆಗೆ ಸಲುಗೆ ಇತ್ತು.
ಇಷ್ಟು ಬಿಟ್ಟದ್ದು ನಂಗೆ ಬೇಡ, ಇಷ್ಟೊತ್ತು ನನಗೆ ಸಿಟ್ಟು ಬರ್ಲಿಲ್ವಲ್ಲ?
ಸುಮ್ಮನೆ ಹೇಗೆ ನಾನು ಬೆತ್ತಲೆಯಾಗಿದ್ದೇನೋ ನಿನ್ನನ್ನು ಬೆತ್ತಲೆ ಮಾಡ್ತೇನೆ ಮತ್ತೆ.
ಬೇಡ, ನನ್ನನ್ನು ಬೆಟ್ಟಲೆ ಮಾಡುದು ನಿನ್ನನ್ನು ಮೆರವಣಿಗೆ ಮಾಡ್ತೇನೆ ಈಗ.
ಅಂತೂ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ವಿ.
ಏನು ಒಳ್ಳೆ ಕೆಲಸ?
ಅವಳು ಸೀರೆ ಬಿಚ್ಚಲಿಕ್ಕೆ ಬಿಡ್ಲಿಲ್ಲ, ಹೌದಾ? ಒಂದು ವೇಳೆ ನಿನ್ನ ಸೀರೆ ಬಿಚ್ಚಿದ್ದಿದ್ರೆ ಒಂದಲ್ಲ ಎರಡೆರಡು ನೋಡ್ಬೇಕಿತ್ತು.
ಏ ಸುಮ್ಮನೆ ಎಂತ ಹೇಳ್ತಾರೆ ಅದಲ್ವೇ, ನಾನು ತಲೆಗೆ ಸಿಟ್ಟಲ್ಲಿ ಬರದಲ್ಲಿ ಹೇಳ್ದದ್ದು ಹೌದು.
ಮತ್ತೆ ಎಂತದ್ದು? ಹ ಹಾ ಅವಳು ಬಾಯಿ ಸ್ವಲ್ಪ ಬಾಯಿ ಅದು, ಅವಳು ಸ್ವರ ಒಂದು ಬಾಯಿ ಇದ್ರೆ ಬದುಕ್ಬಿಟ್ಲು ಅವಳು.
ಬಾಯಿ ಅಂದ್ರೆ
ನಾನು ನಾನು ಸಿಟ್ಟು ಬಂದು ಎರಡು ಕೊಡ್ಬೇಕು ಅಂತ ಮಾಡಿದ್ದೆ,
ನಾ ಬಾಯಿ ಬಿಡುವುದಿಲ್ಲ ಆಗಿತ್ತು. ಇವತ್ತು ಸ್ವಲ್ಪ ಜೋರಾದ ನೋಡುವ.
ಕೊಟ್ಟಿಲ್ಲ, ನೀನ್ ಬಿಡು.
ಹ.
ನಾನು ನಾನು ಮಾತಾಡ್ಬೇಕು ಅಂತಿದ್ದೆ, ಮತ್ತೆ ನೀವಿಬ್ರು ಮಾತಾಡ್ತಿದ್ರಲ್ಲ, ಬೇಡ ಅಂತ ಸುಮ್ಮನೆ.
ನಾನು ಬೇಡ ಸಾಕು, ಅವಳು ಇಷ್ಟೊತ್ತಿಗೆ ಮತ್ತೆ ಮತ್ತೆ ಜಗಳ ಮಾಡ್ತಾಳೆ.
ಒಳ್ಳೆ ಕೆಲಸ ಮಾಡಿದ್ದೆ.
ನನಗೆ ಆದಷ್ಟು ಬೇಗ ಮನೆಗೆ ಹೋಗ್ಬೇಕು.
ಒಂದ್ ಒಂದ್ ಕಲ್ಲು ಹಾಕೋದ್ರ ಮೇಲೆ ದುಡಿತೇವೆ, ಮತ್ತೊಂದು ಕಲ್ಲು ಹಾಕೋದ್ರ ಮೇಲೆ ಆಗ್ಲಿ, ಕೇಳೋರು ಯಾರಿದ್ದಾರೆ?
ಹಾಗೆ ಅಲ್ಲೇ ಬಾವಿ ಬಿದ್ದು ಬಿದ್ದಲ್ಲ ಸಂಕೀರ್ಣ.
ಹಾ.
ಇಷ್ಟು.
ಒಂದು ದಿನ ಉಜ್ಜಯಿನಿಯಲು.